ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಗೆಳೆಯರೀಗ ಮುಂದುವರೆದ ಎಪಿಸೋಡ್ನಾಗ ಅತ್ತಿ ಸೊಸಿ ಇಬ್ಬರು ನಮಗೆ ಹಳೆಯ ಕಾಲದ ಶೇಂಗಾ ಹಿಂಡಿ ಇರ್ತಿತ್ತಲ್ರಿ, ಅದನ್ನ ತೋರ್ಸಾಕತ್ತಾರ, ಅದ್ರ ಪರಿಚಯ ಮಾಡಿಸ್ತೀನಿ ಬರ್ರಿ. ಈಗ ಇಬ್ಬರಿಗೆ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ನಾವು ಶೇಂಗಾ ಹುಂಡಿ ಭಾಳ ನೋಡೀವ್ರಿ.
ಹಾಂ ರೀ.
ಈ ಇತ್ತಿತ್ಲಾಗಂತೂ ಒಣ ಒಣದ್ ಸಿಗುತ್ತೆ, ಅದು ಮಿಕ್ಸಿಗೆ ಹಾಕ್ಬಿಡ್ತಾರೆ ಅನ್ನ.
ಹೌದು ರೀ.
ಈಗ ನೀವು ಒಳ್ಳೆ ಇಟ್ಕೊಂಡು ಕುಂತೀರಿ, ಇದ ಭಾಳ ಖುಷಿ ಆಗಿದ್ದು ನನಗೆ.
ಹೌದು ರೀ.
ಹಳೆ ಪದ್ಧತಿ.
ಹ್ಞೂ, ಈಗ ಅಂತಲ್ರಿ ಸರ, ಇದು ನಾವು ಕಾಯಂ ಇದ್ರೊಳಗನೆ ಮಾಡೋದು ರೀ.
ಹ್ಞೂ ಹಾಂ ಹಾಂ
ಶೇಂಗಾ ಹಿಂಡಿ. ಈಗ ಮಿಕ್ಸಿಗೆ ಹಾಕಿದ್ದು ಹಿಟ್ಟು ಹಿಟ್ಟು ಆಗ್ತದಲ್ರಿ, ಅದು ನಮ್ಮ ಮನ್ಯಾಗ ಸೇರೋದಿಲ್ಲ ಯಾರಿಗೂ.
ಹಾಂ
ನಾ ಮೊದ್ಲಿನಿಂದ ಇದ್ರೊಳಗೆ ಮಾಡ್ಕೊತ ಬಂದಿದ್ದೆ.
ಹಾಂ ಹಾಂ ಹಾಂ
ನಾವು ಊರಿಂದ ಟ್ರಾನ್ಸ್ಫರ್ ಆಗಿ ಬರ್ಬೇಕಂದ್ರೆ ಇದನ್ನು ಸಂಗಡ ತೊಗೊಂಡೆ ಬಂದ್ರಿ.
ಹಾಂ
ಇದು ಮತ್ತು ಬಿಸುಕಲ್ಲು, ಒನಕಿ, ಒಳ್ಳು
ಅಲ್ಲಿಂದ ತವ್ರ ಮನೆಯಿಂದ?
ತೊಗೊಂಡ್ ಬಂದೇನಿ ರೀ. ಹಾಂ, ಒನಕಿ ಹಾರಿ ಎಲ್ಲ ಅಲ್ಲಿ ತಂದಿದ್ರಿ ಇವು. ಊರಿಂದ ಬರ್ಬೇಕಾದ್ರೆ ಎಲ್ಲ ತೊಗೊಂಬಂದೇನಿ ರೀ.
ಹಾಂ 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 ನೋಡ್ರಿ, ಆಸ್ತಿ ಅಂತಸ್ತು ತರಲಿಲ್ಲ ನೀವು, ಏನ್ ತಂದ್ರಿ?
ಬಿಸುಕಲ್ಲು ಐತ್ರಿ ನಮ್ಮ ಮನ್ಯಾಗ. ಇಲ್ಲ, ಹಾಂ, ಒಂದು ಹಂಡೆ ತಂದೇನಿ ರೀ ತಾಂಬರ್ದು.
ಇಂಥವು ತಗೊಂಡ್ರಿ. ಹಾಂ
ಅದ್ರಾಗ ನಾವು ಬಿಸಿ ನೀರು ಮಾಡಿ, ಈಗೇನು ಕೋವಿಡ್ ಬಂತಲ್ರಿ, ಆವಾಗಿಂದ ಆ ತಾಂಬರ್ ಹಂಡೆ ಒಳಗೆ ನೀರು ಕಾಸಿ ಫಿಲ್ಟ್ರಕ್ಕೆ ಹಾಕೊಂಡು ಕುಡಿತೀವ್ರಿ.
ಹಾಂ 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 ಹಾಂ
ಆ ಹಂಡೆ ಒಂದು ತೊಗೊಂಬಂದೇನಿ ರೀ, ನಮ್ಮ ಅಜ್ಜಿ ಕಾಲದ್ರಿ ಅದು.
ಹಾಂ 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 ಹ್ಞೂ ಬಡ್ಡಿ ಬಿಟ್ಟಿಲ್ಲ ಅವನ್ನ.
ಹ್ಞೂ, ಸಾಧನೆ. ಹಾಂ ರೀ.
<laughs> ಸೂಪರ್. ಈಗ ಹೆಂಗೆ ಮಾಡಿ ತೋರಿಸ್ತೀರಿ ನಮಗೆ? ತೋರಿಸ್.
ಇದು ಕುಟ್ಬೇಕ್ರಿ ಸರ್.
ಹಾಂ,
ಈಗ ಜೀರಿಗೆ ಹಾಕೊಂಡೇನ್ರಿ ಇದ್ರಾಗ.
ಜೀರಿಗೆ ಹಾಕೊಂಡಿರಿ.
ಹಾಂ, ಬೆಳ್ಳುಳ್ಳಿ ಶೇಂಗಾ ಒಂದು ಅರ್ಧ ಕೆಜಿ ಅದಾವನ, ಅರ್ಧ
ಹಾಂ, ಶೇಂಗಾ ಕಾಳು ಎಷ್ಟು ತೊಗೊಂಡ್ರಿ?
ಹಾಂ, ಅಷ್ಟಿದೆ ಸರ್, ಅರ್ಧ ಕೆಜಿ ಇದೆ.
ಕೆಜಿ, ಅರ್ಧ ಕೆಜಿ ಅದಾವ್ರಿ.
ಹಾಂ, ಇಲ್ಲ 1 ಕಿಲೋ ಅದಾವ್ರಿ ಇವು.
ಅಂದಾಜು ಅರ್ಧ ಕೆಜಿ ಅದಾವ್ರಿ. ಹೌದವಾ?
ಹಾಂ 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 ಹೇಳಿ.
ಅಂದ್ರೆ ಅಂದಾಜು ಮೇಲೆ ಮಾಡಿರ್ತೀವಿ ಸರ್ ಇದು.
ಹಂಗೇನ ತೂಕ ಮಾಡಿ ಇಷ್ಟೇ ಅಂತ ಹಿಂಗೇನು ತಗೊಂಡ್ರಂಗಿಲ್ರಿ, ಅಭ್ಯಾಸ ರೀ.
ನಿಮ್ಗೆ ಅಭ್ಯಾಸ ಅಲ್ಲ, ನಾವು ಅಳತಿ ಯಾಕೆ ಹೇಳ್ಬೇಕಾಗಿತ್ತಂದ್ರ, ಈಗ ಯೂಟ್ಯೂಬ್ ನೋಡ್ಕೊಂಡು ಅಡ್ಗೆ ಮಾಡ್ರೆ ಜಾಸ್ತಿ ರೀ.
ಹಾಂ ಹಾಂ ರೀ
ಇಲ್ಲಿ ಒಂದು ಕಾಳು ಏನಾದ್ರು ತಪ್ಪಾತು ಅಂತಂದ್ರೆ ಇವ ಏನು ಹೇಳೇ ಇಲ್ಲ ಇವ ಹುಡುಗ ಸರಿಯಾಗಿ ಅಂದ್ಬಿಡ್ತಾರೆ.
ಹಾಂ,
ಸರ್. ನಾ ಈಗ ಹೇಳ್ಬೇಕ್ರಿ ಅಂದ್ರೆ ಖರೆ ಹೇಳ್ಬೇಕಂದ್ರಿ, ನಾ ಜಾಮೂನ್ ಮಾಡಿದ್ರು ಸಹಿತ ಅಳತಿಲ್ರಿ ಅದಕ್ಕೆ.
ಹಾಂ ಹಾಂ
ನಂದು ಕಣ್ಣು ಅಳತಿ ಕೈ ಅಳತಿನೇ ರೀ.
ಹಾಂ
ಈಗ ಮತ್ತವ್ರು ನನಗೆ ಕೇಳ್ಬೇಕಾದ್ರೆ ಖರೆ ಅಂದ್ರೆ ನನಗೆ ಹೇಳಕ್ ಬರುದಿಲ್ರಿ, ಇದಕ್ಕೆ ಎಷ್ಟೆಷ್ಟು ಹಾಕಿರಿ ಅಂತ ಕೇಳಿದ್ರೆ.
ಹಾಂ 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 ಅಭ್ಯಾಸ ಆಗ್ಬಿಟ್ಟೈತೆ ನಿಮ್ಗೆ.
ಹಾಂ ರೀ, ಪ್ರತಿಯೊಂದು ಕಣ್ಣು ಅಳತಿನೇ ರೀ.
ಹಾಂ
ಈಗ ನಮ್ಮ ಸೊಸೆ ಕೇಳ್ತಾಳ್ರಿ, ಮಮ್ಮಿ ನೀವು ಕಣ್ಣು ಅಳತಿ ಹೇಳಿದ್ರೆ ನನಗೆ ಹೆಂಗೆ ಗೊತ್ತಾಗ್ಬೇಕದು, ನೀವು ಎಷ್ಟೆಷ್ಟು ಹಾಕ್ತೀರಿ ನಮಗೆ ತೋರಿಸ್ರಿ ಮೊದಲ.
ಹಾಂ
ಆಮೇಲೆ ಅವ್ರು ಈಗ ನಾವು ಜೀರಿಗೆ ಹಾಕೊಂಡೇನ್ರಿ ಇದು, ಇದಕ್ಕೆ ಈಗ ಅವ್ರಿಗೆ ಅಳತಿಗೆ ಬೇಕ್ರಿ.
ಹ್ಞೂ ಹ್ಞೂ
ಇದನ್ನ ತೂಕ ಮಾಡ್ಕೋತಾರ್ರಿ ಅವರು, ಎಷ್ಟು ಗ್ರಾಮ್ ಐತೆ ಅಂತ ಹೇಳಿ ತೂಕ ಮಾಡ್ಕೋತಾರ್ರಿ ಅವರು.
ಹ್ಞೂ ಹಾಂ, ನೀವು ಹಾಕಿದ್ದನ್ನು ಅವ್ರು ತೂಕ ಮಾಡ್ಕೊಂತಾರೆ. ಹಾಂ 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 ಹಾಂ
ಆಮೇಲೆ ಖಾರ ತೂಕ ಮಾಡ್ಕೋತಾರ್ರಿ. ನಾ ಅಂದಾಜು ಹಾಕ್ತೀನಿ ರೀ, ಅವ್ರು ಖಾರ ತೂಕ ಮಾಡ್ಕೋತಾರೆ, ಉಪ್ಪು ತೂಕ ಮಾಡ್ಕೋತಾರೆ, ಬೆಳ್ಳುಳ್ಳಿ ತೂಕ ಮಾಡ್ಕೋತಾರೆ.
ಅಂದ್ರೆ ನಾವು ಅವ್ರಿಗೆ ಹೇಳ್ತೀವಿ ಏನೇನು ಬೇಕು ಅಂತ ಫುಲ್ ಸೆಟ್ ಮಾಡಿ ಅವ್ರು ಕಂಡು ಹೇಳ್ತಾರೆ, ಸೆಟ್ ಮಾಡಿರ್ತಾರೆ.
ಹಾಂ ಹಾಂ, ನಾ ಇದಕ್ಕೆ ಇಷ್ಟಿಷ್ಟು ಹಾಕ್ತೀನಿ ನೋಡುವ ಅಂತ ಹೇಳ್ತೀನಿ ರೀ.
ಅದನ್ನ ನಾನು ತೂಕ ಮಾಡಿ ನೋಟ್ ಡೌನ್ ಮಾಡ್ತೇವೆ.
ಹಾಂ ಸೂಪರ್.
ಅವ್ರು ತೂಕ ಮಾಡ್ತಾರೆ ಅದನ್ನ. ಅವ್ರಿಗೆ ಅಳತಿ ಬೇಕಲ್ರಿ, ನಮಗೆ ಅಳತಿ ಬೇಡ, ನಾವು ಸುಮ್ಮ ಹಂಗೆ ಅಂದಾಜು ಮಾಡೋರ್ರಿ.
ಹಾಂ <laughs> ಹಾಂ, ಈಗ ಆ ಜೀರಿಗೆ ಹಾಕಿದ್ರಿ, ಮತ್ತೇನೇನು ಹಾಕ್ತೀರಿ?
ಹಿಂಗ್ರಿ. ಈಗ ಜೀರಿಗೆ ಸಣ್ಣ ಮಾಡ್ತೀನಿ ರೀ ಮೊದಲು.
ಹಾಂ
ಬೆಳ್ಳುಳ್ಳಿ ಉಪ್ಪು ಹಾಕುವ. ಹ್ಞೂ
ಈಗ ಬೆಳ್ಳುಳ್ಳಿ ಹಾಕ್ತಿದ್ದೀವಿ.
ಬೆಳ್ಳುಳ್ಳಿ.
ಹ್ಞೂ
ಹಾಂ, ಬೆಳ್ಳುಳ್ಳಿ.
ಹಾಂ, ಒಂದು ನಾಲ್ಕೈದು ಇದನ್ನ ಹಾಕಿದ್ರಿ. ಹಾಂ ಹಾಂ
ಹೆಸರು.
ನಾಲ್ಕೈದಲ್ರಿ ಸರ್, ಒಂದು ಗಡ್ಡಿ ಇರ್ತದಲ್ರಿ.
ಹಾಂ. ಅಲ್ಲ ಅಲ್ಲ, ಗಡ್ಡಿ ನಾಲ್ಕೈದು ಗಡ್ಡಿ ಹೇಳಿದ್ ನಾನು.
ಹಾಂ ರೀ, ಹಾಂ ಹಾಂ ರೀ,
ಹಾಂ ಹಾಂ.
ಇದು ಉಪ್ಪು, ಕಲ್ಲುಪ್ಪು ಹಾಕಿದ್ದೀವಿ.
ಉಪ್ಪು, ಕಲ್ಲುಪ್ಪು. ಹ್ಞೂ, ರುಚಿಗೆ ತಕ್ಕಷ್ಟು ಅಂದ್ಬಿಡೋಣ ಅದನ್ನು.
ಹಾಂ ರೀ.
ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ ಹಾಂ,
ಹಿಂಗಿರ್ತದ್ರಿ ನಂದು ಅಳತಿ. ಈಗ ನೋಡಿದ್ರೆ ನನಗೆ ಹೆಚ್ಚು ಕಡಿಮೆ.
ಗೊತ್ತಾಯ್ತು.
ಗೊತ್ತಾಗ್ಬಿಡ್ತದೆ.
ಹಾಂ ರೀ,
ಹಾಂ, ಓ, ಮೊದಲು ಇದನ್ನು ಕುಟ್ಕೊಂಡ್ಬಿಡೋದ.
ಹಾಂ ರೀ.
ಈಗ ಜಗ್ಗ ಆರ್ಡರ್ ಬರುತ್ತೆ, ಬಂದ್ರೆ ಮತ್ತೆ ಹೆಂಗೆ ಮಾಡ್ತೀರಿ? ಕುಟ್ಟು ಕೊಡೋದ?
ಕುಟ್ಟೆ ಮಾಡೋದ್ರಿ.
ಕುಟ್ಟೆ ಮಾಡೋದು, ಕುಟ್ಟೆ ಮಾಡೋದು.
ಹೌದಾ?
ಎಷ್ಟೇ ಬಂದ್ರೂ ಹಿಂಗೆ ಮಾಡೋದ್ರಿ.
ಹಾಂ, ಓಕೆ.
ಹ್ಞೂ ಇದನ್ನ ಈ ಪ್ರೊಸೀಜರ್ ಏನೈತಲ್ರಿ, ಇದನ್ನ ತಪ್ಸೋದಿಲ್ರಿ ನಾವು.
ಹಾಂ
ಅವಸರ ಮಾಡಕ್ಕೆ ಹೋಗಿ ಮಿಕ್ಸಿಗೆ ಹಾಕೋದಿಲ್ಲ, ಅಲ್ಲಿಗೆ ಮತ್ತೆ ಹೋಯ್ತಲ್ರಿ ನಮ್ದು.
ಹಾಂ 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 ಹಾಂ
ಅದಕ್ಕೆ ನಾವು ಕಸ್ಟಮರ್ ರಿಕ್ವೆಸ್ಟ್ ಮಾಡ್ತೀವಿ, ಪ್ರೀ ಆರ್ಡರ್ ಕೊಡಿ ಅಂತ.
ಹಾಂ,
ಅಂದರೆ ಒಂದು 2 ದಿನ ಮುಂಚೆ ಆರ್ಡರ್ ಕೊಡಿ, ತಯಾರು ಮಾಡಿಕೊಡ್ತೀವಿ ಅಂತ.
ಮಾಡಿಡ್ತೀವಿ. ಹಾಂ
ಹ್ಞೂ ಹಾಕುವ.
ಖಾರ ಪುಡಿ ನೋಡಿ ಎಷ್ಟು.
ಇದು ಶೇಂಗಾ ಪುಡಿ, ಶೇಂಗಾ ಹಾಕು ಮೊದಲು. ಹ್ಞೂ ಹ್ಞೂ ಹಾಕು.
ಶೇಂಗಾನ
ಈಗ ಹಾಕು ನೀ, ನನಗೆ ಎಷ್ಟು ಅಂತ ನಾ ಹೇಳ್ತೀನಿ ನೋಡ್ರಿ. ಹಾಂ ಹಾಕುವ, ಹಾಕು. ಇನ್ನ ಹಾಕು. ಹ್ಞೂ ಹಾಕಿನ,
ಇನ್ನು ಹಾಕ್ಲಾ?
ಇನ್ನ ಹಾಕು.
ಅದು ಸಿಡಿಯತ್ತೆ.
ನೀ ಹಾಕ್, ನೀ ಹೇಳ್ತೀನಿ. ಆದ್ರೆ ಅವ್ರಿಗೆ ಅಳತಿ ಹೇಳ್ಬೇಕಾಗ್ಯದ. ಈಗ ತೂಕ ಮಾಡಿದ್ರೆ ನಾ ಹೇಳ್ದಷ್ಟೇ ಇರ್ಬೇಕ್ರಿ ಅದು.
ಹಾಂ ಹಾಂ ಹಾಂ,
ಹ್ಞೂ ಹ್ಞೂ ಹಾಕು. ಹ್ಞೂ ಬಿಡ. ಇದು ಅರ್ಧ ಕೆಜಿ ಆತದ ನೋಡ್ರಿ.
ಅರ್ಧ ಕೆಜಿ ಆಗುತ್ತೆ.
ಹ್ಞೂ
ಓ, ನೀವು ಅದ್ರ ಒಳಗೆ ಹಾಕೊಂಡಿದ್ದು ಇದಕ್ಕೆ ಎಷ್ಟು ಬೇಕು ಅಷ್ಟು.
ಹಾಂ ರೀ.
ನಾ ಅದಕ್ಕೆ ಲೆಕ್ಕ ಮಾಡಕತ್ತೀನಿ.
ಇಲ್ಲ ಇಲ್ರಿ. ಹಾಂ, ಖಾರ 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 ಹಾಕುವ.
ಹಾಂ, ಇದಕ್ಕೆ ಲೆಕ್ಕ ಇದೆ. ಹಾಂ ಹಾಂ, ಬರಬ್ಬರಿ ಆಯ್ತು.
ಖಾರ ಹಾಕಿ.
ಹಾಂ
ಹಾಂ, ಬರಬ್ಬರಿ.
ಖಾರ ಎಷ್ಟು ನೋಡಿ,
ಹ್ಞೂ
ಹಾಂ,
ಇಷ್ಟ
ಹ್ಞೂ ಇನ್ನೊಂದು ಸ್ವಲ್ಪ ಹಾಕು.
ಯಾವ ಕಾರ್ ಭಯಂಕರ ಐತಲ್ರಿ ಕಲರ್ ಅದು, ಹೊಸ ಕಾರ.
ಇದು ಹೊಸ ಖಾರ ರೀ. ಹ್ಞೂ ಹ್ಞೂ ಸಾಕು.
ಹಾಂ, ಇದು ನಿಮ್ದಾನ ಕಾರ್ ಇದು?
ಹಾಂ ಹೌದು ರೀ.
ಹಾಂ
ಈಗ ಇದ್ರ ಸಾರು ಮಾಡ್ಕೊಡ್ತೀನಿ ರೀ ಸರ್, ನೀವು ಊಟ ಮಾಡ್ರಿ
ಹಾಂ,
ನೋಡ್ರಿ ಅಂತ್ರ ಅದು.
ಹ್ಞೂ,
ಈಗ ನೀವು ತೂಕ ಮಾಡಿದ್ರೆ ಅರ್ಧ ಕೆ ಜಿನೇ ಕಿತ ಕಡಿಮೆ ಆಗಬಾರ್ದು ರೀ ಇದು.
ಹಾಂ ಹಾಂ ಹಾಂ.
ಅಷ್ಟೈತೆ ನೋಡ್ರಿ ಈಗ ಅದು.
ಓ, ಈಗೆಲ್ಲ ರೆಡಿ ಕುಟ್ಟು ಬಿಡೋದು ಅಷ್ಟೇ ಈಗ,
ಹೌದು ರೀ,
ಅಷ್ಟೇ.
ಮತ್ತೇನಿಲ್ಲ.
ಏನಿಲ್ರಿ, ಕುಟ್ಟಬೇಕ್ರಿ ಅದು.
ಇಲ್ಲ ಇಲ್ಲ.
ಹಾಂ
ಅದು ಕುಟ್ಟದಂಗೆ ಕುಟ್ಟದಂಗೆ ಎಣ್ಣೆ ಬಿಡ್ತದ್ರಿ.
ಹಾಂ
ಈಗ ಹಿಂಡಿ ಊಟ ಮಾಡಿರ್ತೀರಿ ನೀವು, ಈಗ ಇದನ್ನೂ ಊಟ ಮಾಡಿ ನೋಡ್ರಿ ಸರ್, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಗೊತ್ತಾಗ್ತದ್ರಿ.
ಹಾಂ. ಏ ಭಾರಿ ಗೊತ್ತಾತು.
ಹ್ಞೂ ಹಾಂ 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 ರೀ.
ಅಲ್ಲೇ ಆಮೇಲೆ ಸ್ಮೆಲ್ಲು ಹೆಂಗೈತೆ ನೋಡ್ರಿ, ಇದು ಹುಟ್ಟಿದ ವಾಸನೆ ಇದು ಬೇರೆನೇ ಇರುತ್ತೆ ನೋಡ್ರಿ ಇದು.
ಹ್ಞೂ ಹ್ಞೂ ಇದು ಸಾಣಿಗೆ ಹಾಕ್ಬೇಕ್ರಿ ಸರ.
ಹಾಂ
ಇದು ಒಂದ್ ಭಾಳ ದಪ್ಪ, ಒಂದ್ ಕಡೆ ಭಾಳ ದಪ್ಪ ಆಗಿರ್ತದ್ರಿ, ಒಂದ್ ಕಡೆ ಸಣ್ಣ ಆಗಿರ್ತದಲ್ರಿ.
ಹಾಂ
ಅದನ್ನ ಸಣ್ಣ ಆಗಿದ್ದು ತೆಗಿದ್ರಿ. ಈಗ ಭಾಳ ದಪ್ಪ ದಪ್ಪ ಇದ್ದಿದ್ದು ಇನ್ನೊಂದ್ ಸರ್ತಿ ಅದ್ರಕ್ಕೆ ಹಾಕಿ ಕುಟ್ಬೇಕ್ರಿ.
ಹಾಂ. ಓ, ಹಂಗದ.
ಹ್ಞೂ ಅಂದ್ರೆ ಭಾಳ ದಪ್ಪ ದಪ್ಪ ಕಾ ಉಳಿದ್ ಬೀಳ್ತಾವ್ರಿ ಇಲ್ಲಿಕಂದ್ರೆ ಎಣ್ಣೆ ಎಣ್ಣೆ ಬಿಡ್ತದಲ್ರಿ ಅದು.
ಹಾಂ
ಈಗ ನೋಡ್ರಿ ಎಣ್ಣೆ ಬಿಡ್ತಿಲ್ರಿ ಈಗ ಅದು ಮುದ್ದೆ ಮುದ್ದೆ ಆಯ್ತಲ್ರಿ, ಅದೇ ಎಣ್ಣೆ ಬಿಡೋದ್ರಿ.
ಹಾಂ, ಹೌದು. ಹಾಂ ಹಾಂ
ಒಳಗೆ ಹಾಕೋದು ಮೂಲ ಉದ್ದೇಶ ಇದೆ ರೀ.
ಹಾಂ. ಆಮೇಲೆ ಶೇಂಗಾ ಹುರಿದಿದ್ರಲ್ಲ?
ಹೌದೌದ್ರಿ, ಹುರಿದು ಸಿಪ್ಪಿ ತೆಗೆದು
ಹಾಂ ಹಾಂ, ಸಿಪ್ಪಿ ತೆಗಿಬೇಕು.
ತೆಗಿಬೇಕ ನಡೀತದ್ರಿ, ಹಾಕಿದ್ರೆ ಒಳ್ಳೇದು.
ಹ್ಞೂ,
ಆದ್ರೇನ ಕೆಲವ್ರಿಗೆ ಅದು ಸಿಪ್ಪಿ ತೆಗ್ದಿಲ್ಲಲ್ರಿ ಹಿಂಗೂ ಕೇಳೋರು ಇರ್ತಾರ್ರಿ.
ಹೌದು.
ಹ್ಞೂ
ಹ್ಞೂ, ತೋರಿಸಿ ಅವ್ರಿಗೆ ಎಣ್ಣೆ ಬಿಡತ್ತೆ ಅಂತ.
ಹ್ಞೂ ಹಾಂ,
ಹಿಂಗ್ರಿ.
ಇದು ಇನ್ನೊಂದ್ಸರ ಕೊಟ್ಟು
ಈಗ ಮತ್ತೆ ಇದನ್ನ ಹಾಕ್ತೀರಿ ಈಗ?
ಹಾಂ, ಮತ್ತೆ ಅದ್ರೊಳಗೆ ಹಾಕ್ತಾರ್ರಿ.
ಇದನ್ನ ಇನ್ನೊಮ್ಮೆ ಕುಟ್ಟಿ
ಹಾಂ ಹಾಂ
ಹಾಂ, ಹಾಕು.
ಹಾಕೋದ್ರಿ.
ಹಾಂ
ಈಗ ನೋಡ್ರಿ, ಎಣ್ಣೆ ಬಿಟ್ಟು ಗೊತ್ತಿಲ್ರಿ ಸರ್, ನಾವು ಮಿಕ್ಸಿಗೆ ಹಾಕಿದ್ರೆ ಹಿಂಗೆ ಬರುದಿಲ್ರಿ.
ಹಾಂ ಹಾಂ. ಏ, ಅದು ಟೇಸ್ಟ್ ಇರೋದಿಲ್ಲ ರೀ ಅದು.
ಹಾಂ, ಅದೇ ಈಗ ಊಟಕ್ಕೆ ಇದೇ ತಗೊಳ್ಳೋಣವ.
ಭಯಂಕರ ಡಿಮ್ಯಾಂಡ್ ಇರ್ಬೇಕಲ್ಲ ಇದಕ್ಕೆ.
ಹಾಂ, ಹೌದು ಸರ್, ಇದೆ ಸರ್.
ಎಲ್ಲೆಲ್ಲಿಂದ ಆರ್ಡರ್ ಬರ್ತದೆ?
ಬೆಂಗಳೂರು, ಮೈಸೂರು ಕಡೆ.
ಹೌದಾ?
ಹ್ಞೂ, ಅವರಿಗೆಲ್ಲ ಇದು ನಮ್ಮ ನಾರ್ತ್ ಕರ್ನಾಟಕದ ಅಥೆಂಟಿಕ್ ಚಟ್ನಿ ಪೌಡರ್ ಅಂತ ಆರ್ಡ್ರ್ ಕೊಡ್ತಾರೆ ನಮಗೆ.
ಹಾಂ, ಓಕೆ.
ಹ್ಞೂ,
ಇದು ಹೆಂಗೆ ಕಿಲೋ ಕೊಡ್ತೀರಿ?
ಇದು ಪಾವು ಕಿಲೋ 145 ರುಪೀಸ್.
ಪಾವು ಕಿಲೋ?
ಹ್ಞೂ, ಇದು ನೋಡಿ, ನಮ್ದು ಇದು ಪಾವು ಇದು.
ಹ್ಞೂ
ಆ ರೀತಿ ಆದ್ಮೇಲೆ ಈ ಥರ ತಯಾರಾಗತ್ತೆ.
ಹ್ಞೂ
ಇದು ನಮ್ಮ ಇದು ಬಾಕ್ಸಿಗೆ ಹಾಕ್ತೀವಿ, ಇದು ಜಾರೊಳಗೆ.
ಹ್ಞೂ ಹ್ಞೂ
ಸೊ ಈ ಜಾರು ಸಹ ಹಿಂಗೆ ಫುಲ್ ಏರ್ ಟೈಟ್ ಮಾಡಿರ್ತೀವಿ.
ಹ್ಞೂ ಓಕೆ.
ಪ್ಯಾಕೇಜಿಂದ ಭಾಳ ನಾವು ಸೂಕ್ಷ್ಮವಾಗಿ ಮಾಡಿದ್ವಿ ಸರ್, ಈ ರೀತಿ ಏರ್ ಟೈಟ್.
ಹ್ಞೂ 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 ಓಕೆ.
ಸೊ ಹಿಂಗಿದ್ದಾಗ ಇದು ಶೆಲ್ಫ್ ಲೈಫು ಜಾಸ್ತಿ ಬರುತ್ತೆ. ಇದು ಪಾವು ಕಿಲೋ ಸರ್ ಇದು.
ಪಾವು ಕಿಲೋ.
ಹಾಂ, ಪಾವು ಕಿಲೋಗೆ 145 ರುಪೀಸ್ ಆಗುತ್ತೆ ಇದು.
ಹಾಂ, ಓಕೆ. ಸೇಮ್ ಇಲ್ಲಿದೆಯಲ್ಲ ಇದೆ.
ಸೇಮ್ ಅದರಿಂದ ಇಲ್ಲಿ ಬಂತು.
ಒಂದು ಸ್ಪೂನ್ ಕೊಡಮ್ಮ ಇಲ್ಲಿ. ಎಲ್ಲಿ? ಹಾಂ, ಇದು ಅಲ್ಲ.
ಹಾಂ ಸರ್.
ಓಕೆ. ಹಾಂ, ಅದ್ಭುತ. ಏನು ಇದೊಂದು ಮೊಸರಿದ್ರೆ ಸಾಕು ನೋಡ್ರಿ, 4 ರೊಟ್ಟಿ ಹೊಡಿಬೋದು,
ಕೊಡು ಇಲ್ಲಿ.
ಹಾಂ, ಹೌದು ಸರ್, ಟೇಸ್ಟಿ.
ಪಲ್ಯನೇ ಬೇಕಾಗಿಲ್ಲ, ಹೌದಲ್ಲ?
ಹ್ಞೂ, ಹೌದು ಹೌದು.
ಕಣ್ಣಾಳತಿ, ಹೌದಲ್ಲ?
ಕರೆಕ್ಟ್ ಐತ್ರಿ ಟೇಸ್ಟ್ ಎಲ್ಲ?
ಹಾಂ
ಉಪ್ಪು ರೀ ಏನು ನೋಡಿ ಹಾಕೋಣ ಅಂತಿದ್ರಲ್ಲ, ಏನಿಲ್ಲ?
ಹಾಂ, ಚೆನ್ನಾಗಿದೆ. ಹ್ಞೂ, ಕರೆಕ್ಟ್ ಇದೆ.
ಹಾಂ, ಅದೇ ಹೇಳಲ್ಲ ನಾ.
ನೀವು ಟೇಸ್ಟ್ ನೋಡಿ ಸರ್. ಸರಿ ಸರ್, ಟೇಸ್ಟ್ ನೋಡಿ ಸರ್.
ಹಾಂ, ಇದು ತೋಡ್ರಿ, ಇದೇ ನೋಡ್ರಿ ನಮ್ದು ಲೆಕ್ಕ.
ಹೌದಾ?
ಏನಾರು ಹೆಚ್ಚು ಕಡಿಮೆ ಐತೆ ನೋಡ್ರಿ. ಹ್ಞೂ, ಹಾಂ ರೀ.
ಭಾರಿ ಐತಿ.
ಹ್ಞೂ,
ಏ ಆರಾಮ್, ಭಾರಿ ಡಿಮ್ಯಾಂಡ್ ಬರ್ತೀಗ ನಿಮಗೆ. ಬರೇ ಇದೇ ಕೆಲಸ ಆಗುತ್ತೇನಪ್ಪ ಇನ್ನೇನಿಲ್ಲ.
ಅಲ್ರಿ, ನಾವು ಹೆಂಗೆ ಬರ್ಲಿರಿ ಸರ್, ನಮಗೆ ಲೇಟ್ ಆದರೂ ಅವ್ರ ಕಡೆಯಿಂದ ಟೈಮ್ ತೊಗೊಂಡು ಮಾಡಿಕೊಡ್ತೀವಿ ರೀ.
ಹ್ಞೂ ಹ್ಞೂ
ಆದ್ರೆ ಅವಸರ ಮಾಡಕ್ಕೆ ಹೋಗಿ ಇನ್ನೊಂದು ಬೇರೆ ದಾರಿ ಹುಡುಕೋದಿಲ್ಲ.
ಹ್ಞೂ ಹ್ಞೂ ಹಿಂಗೆ ಇರುತ್ತೆ.
ಇದನ್ನ ಮಾಡೋದು ಸೇಮ್ ಹಿಂಗೆ ಮಾಡೋದ್ರಿ.
ಎಷ್ಟು ದಿವ್ಸ ಇರುತ್ತೆ ಇದು?
3 ಮಂತ್ಸ್ ಬರುತ್ತೆ ಇದು.
ನಾವು ಹಿಂಗೆ ಇಡ್ತೀವಲ್ರಿ ಸರ್, ಅದು ಗಾಳಿಗೆ ಸ್ವಲ್ಪ ಇದಾಗ್ತದೆ
ಹ್ಞೂ. ಈಗ
ಒಂದ್ಸಲ ಹಿಂಗೆ ಓಪನ್ ಮಾಡಿದ್ಮೇಲೆ
ಈ ಮನಿಮಾರಿಗೆ ಯಾರಂತೂ ಅರ್ಧ ಕಿಲೋ 1 ಕಿಲೋ ತರಿಸ್ತಾರ ಅಂತಾರೆ.
ಅಷ್ಟೇ ರೀ. ಹಾಂ ಹಾಂ, ಅಷ್ಟೇ ರೀ.
ಈಗ ಯಾರ ಖಾನಾವಳಿ ಪಾನಾವಳಿ ನೋಡ್ತಿರ್ತಾರೆ,
ಹ್ಞೂ
ಹ್ಞೂ ಹ್ಞೂ
ಅಂಥವ್ರಿಗೆ ಏನಾರು ಬೇಕಂದ್ರೆ 4 ಕಿಲೋ 5 ಕಿಲೋ ಒಂದೇ ಸಲ ಕಳಿಸ್ತೀರನ?
ಅದು ನಮ್ಮದೇ ಬ್ರ್ಯಾಂಡಿಂದ ನಾವು ಕಳ್ಸ್ಕೊಡ್ಬೋದು.
ಅದೇ ನಿಮ್ದ ರೀ, ನಿಮ್ದ ಅಲ್ಲಿ ಅವ್ರು ನೀಡ್ಕೊಂತಾರ.
ಹ್ಞೂ ಹ್ಞೂ ಅಂದರೆ ನಮಗೆ ಸುಮಾರು ಜನ ಕೇಳ್ತಾರೆ, ನಮಗೇನು ಬ್ರ್ಯಾಂಡ್ ಗೀಂಡ್ ಬೇಡ, ಹಾಗೆ ಲೂಸ್ ಕೊಡಿ ಅಂತ.
ಹಾಂ ಹಾಂ,
ಸೊ ಅದಕ್ಕೆ ನಾವು ಆದಷ್ಟು ನಮ್ಮ ಬ್ರ್ಯಾಂಡಿಂದ ತಗೊಂಡ್ರೆ ನಮಗೂ ಒಂಥರ.
ಅಲ್ಲ ಇರಲಿ, ನಿಮ್ದ ಬ್ರ್ಯಾಂಡ್
ಹಾಂ ಹ್ಞೂ
ಹ್ಞೂ ಹ್ಞೂ ಹಾಂ, ಕಳ್ಸ್ಕೊಡ್ತೇವೆ.
ನೋಡಿ ಕಳಿಸ್ತೀರಿ ಒಟ್ಟು 4-5 ಕೆಜಿ ಒಂದೇ ಸಲ ಕೇಳಿದ್ರೆ
ಹಾಂ, ಕರೆಕ್ಟ್,
ಹಾಂ ರೀ, ಕಳಿಸ್ತೀವಿ ರೀ,
ಕಳಿಸ್ತೀರ, ಹೌದಲ್ರಿ?
ಕಳ್ಸ್ಕೊಡ್ತೀವಲ್ಲ,
ಹ್ಞೂ.
ಕಳಿಸ್ತೀವಿ ರೀ, ಕಳಿಸ್ತೀವಿ.
ಕಳ್ಸ್ಕೊಡ್ತೀವಿ.
ಆಮೇಲೆ ಯಾರ ಪ್ರೋಗ್ರಾಮ್ ಮಾಡ್ತಿರ್ತಾರೆ ಈಗ,
ಹಾಂ, ಓಕೆ. ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಕಾರ್ ಬೇಕು, ಹಿಂಡಿ ಬೇಕು ಅಂದ್ರೆ ಆರಾಮಾಗಿ ಕಳಿಸ್ಬೋದಲ್ಲ, ಹೌದಲ್ಲ?
ಕಳ್ಸ್ಕೊಡ್ತೀವಲ್ಲ ಸರ್. ಹ್ಞೂ, ಕಳ್ಸ್ಕೊಡ್ತೀವಿ.
ಈಗ ನಿಮ್ಮ ಮುಂದೆ ನೋಡ್ರಿ ಸರ, ನಾವು ಯಾವುದೂ ತೂಕ ಮಾಡಲಿಲ್ಲ.
ಹಾಂ ಹ್ಞೂ
ಹಾಂ ರೀ, ನೀವು ತೂಕ ಮಾಡಿದ್ರೆ ಅರ್ಧ ಕೆಜಿಗೆ ಇದು ಕಡಿಮೆ ಬರೋದಿಲ್ಲ.
ಹೌದು
ಆಮೇಲೆ ಉಪ್ಪು ಖಾರ ನೀವೇ ಟೇಸ್ಟ್ ಮಾಡಿ ನೋಡಿದ್ರಿ.
ಹೌದು.
ನನ್ನದು ಹೆಂಗೈತಂದ್ರೆ ಕೈ ಅಳತಿ ಕಣ್ಣು ಅಳತಿ ರೀ.
ಹ್ಞೂ
ಈಗ ಹೊಸ್ದಾಗಿ ಮಾಡೋರಿಗೆ ಸ್ವಲ್ಪ ಇದು ಬೇಕಾಗ್ತದೆ ರೀ, ಅಳತಿ ಬೇಕಾಗ್ತದೆ.
ಅಲ್ಲ, ಅಡಿಗೆಗೆ ಹೆಸರಿರದ ಕೈ ರುಚಿ ಅಂತ.
ಹಾಂ ರೀ. ಹಾಂ ಹಾಂ ರೀ.
ಹೌದಲ್ಲ?
ಕರೆಕ್ಟ್.
ಹೆಸರ ಹಂಗಾಯ್ತದ. ಎಲ್ಲದಕ್ಕೂ ಅಳತಿ ಮಾಡ್ಕೊಂಡು ತಕ್ಕಡಿ ಮಾಡ್ಕೊಂಡು ಹೆಣ್ಮಕ್ಳು ಅಡುಗೆ ಮಾಡಕ್ ಶುರು ಮಾಡ್ಬಿಟ್ರೆ ನಮ್ಮ ಮಧ್ಯಾಹ್ನ ಊಟ ಆದೀತ.
ಅದೇ ಅದೇ.
<laughs> ಈಗಿನವ್ರು ಇಲ್ಲೋಡಿಲ್ಲ, ಅಲ್ಲಿ ಒಲಿ ಹಚ್ಚಿರ್ತಾರ, ಮಗ್ಲು ಮೊಬೈಲ್ ಇಟ್ಕೊಂಡಿರ್ತಾರ, ನೋಡ್ತಾ ಇರ್ತಾರ.
ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ.
ಅಲ್ಲಿ ಒಂದೇನಾರ ಮಿಸ್ ಮಾಡಿದ್ರಿ ಇವ್ರದ್ದು ಗೋವಿಂದ.
ಹಾಂ
ಹಿಂಗ ಅಡಿಗೆ ಆಗ್ಯಾವ್ರಿ.
ಅದ ರೀ.
ಹೌದು.
ಅರ್ಧಕ್ಕಿಂತ ಕಡಿಮೆ ಬಂತಂದ್ರೆ ಅವಾಗ ಹೇಳ್ರಿ ನನಗೆ. ನನಗೆ ದಂಡ ಕೊಡ್ರಿ, ದಂಡ ಕಟ್ರಿ ನನ್ನ ಕಡೆಯಿಂದ.
ಹಿಂಗೆ ಫಸ್ಟ್ ಟೇ ಮಾಡ್ಕೊಬೇಕು.
ಸಸಿ ಅತ್ತಿನ ಟೆಸ್ಟ್ ಮಾಡಕತ್ತಾಳ.
ಏ ಇಲ್ಲಪ್ಪ, ನಮಗೆ ಅವ್ರದ್ದು ಇದ್ರ ಮೇಲೆ ಅನುಮಾನನೇ ಇಲ್ಲ.
ಕರೆಕ್ಟ್ ಆಗತ್ತಂಗಾಯ್ತು.
ಕರೆಕ್ಟ್ ಬಂತ?
ಜಾಸ್ತಿ ಬಂದದು.
ಜಾಸ್ತಿ ಬಂತ ಅಂದರೆ ಬೆಳ್ಳುಳ್ಳಿ ಜೀರಿಗೆನೂ ಬಂತಲ್ಲ.
ಹ್ಞೂ
ಖಾರ.
ಇಲ್ಲ,
ಹ್ಞೂ
484.
ಹಾಂ
484.
ಇಲ್ಲ, ಅಲ್ಲೇ ಅಲ್ಲೇ ಐತಿ. ನಾನು ತಿನ್ನಲ್ಲ,
ಏನ ಆಯ್ತು. ಹಾಂ ಹಾಂ
ನಾವೇ ತಿಂದ್ವಲ್ಲ.
ನಾ 2 ಗ್ರಾಮ್ ತಿನ್ನಲ್ಲ. ಹಾ ಹಾ ಹಾ
ಏನಂತೀರಿ ಅಳತಿಗೆ?
ಯವ್ವ, ದೀರ್ಘದಂಡ ನಮಸ್ಕಾರ ಅಮ್ಮ ನಿಮ್ಗೆ. ಅಲ್ಲ ರೀ, ಅದು ಹೆಂಗ್ ಹೇಳ್ಬಿಟ್ರು ಕರೆಕ್ಟಾಗಿ ನೀವು?
ಹಾಂ, 2 ಗ್ರಾಮ್ ಕಡಿಮೆ ಐತಿಲ್ರಿ?
ಅಲ್ಲ, ನಾನು ತಿಂದೆ ಅದನ್ನ ಕೇಳಿದ್ನೆ.
ಅದೇ. ಹಾಂ ರೀ, ಇದೇ ನೋಡ್ರಿ ನಮ್ಮ ಲೆಕ್ಕ.
ಒಳದಾಗ ಒಂದು ಸ್ವಲ್ಪ
ಒಳದಾಗ ಒಂದು ಐತದ್ರಿ.
ಇದೊಂದು ಸ್ವಲ್ಪ ಉಳಿದಿದೆ.
ಹಾ, ಒಳ
ಹಾಂ
ಎಲ್ಲ
ಇಲ್ಲೊಂದು ಇಟ್ಟೈತಿ,
ಹಾಂ
ಸೇರಿದ್ರೆ ಬರೋಬ್ಬರಿ 5.
ಹಾಂ.
ಹಾಂ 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 ಹಾಂ
ಬರೋಬ್ಬರಿ 500 ಗ್ರಾಮ್.
ಹ್ಞೂ.
ಹಿಂಗ ಬದುಕಂದ್ರೆ ಹಿಂಗ ಇರ್ಬೇಕ್ರಿ.
ಹಾಂ
ಹೌದು,
ಅಳತಿ ಇಲ್ಲೇ ಬದುಕಾಗೋದಿಲ್ಲ ಯಾವತ್ತೂ ಕೂಡ.
ಹಾಂ ಹ್ಞೂ
ಕಣ್ಣು ಅಳತಿ, ಕೈ ಅಳತಿ.
ಕಣ್ಣು ಅಳತೆ ಆಗ್ತದೆ.
ಹ್ಞೂ ಹ್ಞೂ
ಹಾ ಹೇಳ್ಯಾರ ನೋಡಪ್ಪ, ಎಲ್ಲ ಮಾಡಿ ತೋರ್ಸವ್ರ. ಆರ್ಡರ್ ಕೊಡ್ರಿ ನಿಮ್ಮ ಮನೆಗೆ. ಅಗ್ರಿ ಶೇಂಗಾ ಹಿಂಡಿ ಹೆಂಗ ಇರುತ್ತಂದ್ರ ನೀವಂತೂ ಫಿದಾ ಆಗ್ಬಿಡ್ತೀರಿ ತಿಂದ್ರ. ತರಿಸ್ಕೊಡ್ರಿ, ಆರ್ಡರ್ ಮಾಡ್ರಿ. ಈಗಲೇ ಕೆಳಗಡೆ ಫೋನ್ ನಂಬರ್ ಬರತೈತಿ. ಶೇಂಗಾ ಹಿಂಡಿದೆಲ್ಲ ಇನ್ನೂ ಬೇಕಾದಷ್ಟು ಅದು ಹಿಂದಿನ ಎಪಿಸೋಡ್ ನೋಡ್ರಿ, ತರಿಸ್ರಿ, ಮಸ್ತಾಗಿರುತ್ತೆ. ನೀವು ಪ್ರೋಗ್ರಾಮ್ ಇದ್ದಾಗಂತೂ ಇದನ್ನ ತರಿಸಿ ಮ್ಯಾಲೆ ಮೊಸರು ಹಾಕಿ ನಾಲ್ಕು ರೊಟ್ಟಿ ಹೊಡೆದು ಕುಂತ್ಬಿಟ್ರಿ ಏನ್ರಿ?
ಆರಾಮ್ ರೀ.
ಹೌದಲ್ಲ?
ಹಾಂ
ಮಸ್ತ್ ಮಜಾ.
ಮಸ್ತ್ ಮಜಾ ಅಲ್ವಾ? ನೋಡ್ದ, ಮಸ್ತ್ ಮಜಾ ಬೇಕಂದ್ರೆ ಶೇಂಗಾ ಹಿಂಡಿ ತರಿಸ್ಕೊಡ್ರಿ. ಅತ್ತಿ ಸೊಸಿ ಸೇರ್ ಮಾಡಿದ್ದು.
ಹಾಂ
ಯಪ್ಪ, ನೀವು ಅಳತಿ ಮಾಡಿ ಅಂತ ಕಳಿಸ್ಬೇಡ್ರಿ, ಹಂಗ ತುಂಬ ಕಳಿಸ್ರಿ, ಅವರ ಮಾಡ್ಕೊಡಿ ಎಲ್ಲ.
ಹಾಂ ರೀ.
ಹಾ, ಏ ಭಾರಿ ಐತ್ರಪ್ಪ.
ನಿಮ್ಮ ಕಣ್ಣು ಮುಂದೆ ಆಯ್ತಿಲ್ರಿ ಸರ? ನಾ ಏನಾರ ಇದು ಮಾಡಿದ್ನ್ಯಾ? ಕುಟ್ಟೋದಾಯ್ತು, ಆ ತೂಕ ಹೇಳಿದ್ದಾಯ್ತು, ಏನಾರ ಒಂದು ಸ್ವಲ್ಪ ವ್ಯತ್ಯಾಸ ಬಂತೇನ್ರಿ?
ಹೌದು, ನಂಗೆ ಇವ್ ಹಿಂಗೆ ಜಗಳ ಹಚ್ಬಿಡ್ತಾನೆ, ನಾ ಇರುತ್ತೆ ಬಿಡು ಅಂದೆ.
ಹಾಂ ಹಾಂ
ಬೇಡ, ಅವ್ನ್ದು ಏನೋ ಕಿತಾಪತಿ ನೋಡ್ದ,
ಮಸ್ತ್ ಆತು. ಹಾ, ಓಕೆ, ಸೂಪರ್.
ಇವ್ರು ನಮ್ಮಮ್ಮ ಶಿವಮೊಗ್ಗದಲ್ಲಿ ಇರ್ತಾರೆ.
ನಮಸ್ತೆ ಅಮ್ಮ.
ನಮಸ್ತೆ.
ಹಾ.
ನಮ್ಮ ಅಣ್ಣ, ಅತ್ತಿಗೆ, ನಮ್ಮಮ್ಮ ಎಲ್ಲ ಶಿವಮೊಗ್ಗದಲ್ಲಿ ಇರ್ತಾರೆ.
ಹಾ. ಹಾ.
ಇವರು ನನಗೆ ಆಕ್ಚುಲಿ ಸಾಂಬಾರ್ ಪೌಡರ್ ಹೇಳ್ಕೊಟ್ಟಿದ್ದು.
ಹಾ, ಅಲ್ಲ, ನೀವು ಮಗನ್ ಕೊಡೋ ಮುಂದೆ ಉತ್ತರ ಕರ್ನಾಟಕ, ನಿಮ್ದು ಫುಡ್ ವ್ಯವಸ್ಥೆನೇ ಬೇರೆ, ಇಲ್ಲಿ ಬೇರೆ, ಹೆಂಗೆ?
ಹೌದು, ನಾವ್ ಅದೆಲ್ಲ ತುಂಬಾ ಯೋಚನೆ ಮಾಡಿದ್ವಿ, ಈ ಕಡೆನೇ ಬೇರೆ ಆ ಕಡೆನೇ ಬೇರೆ, ಹೆಂಗ್ ಹೊಂದ್ಕೊಂತಾಳೆ ಅಂತ.
ಹಾ.
ಆದ್ರೆ ನೋಡಿದ್ರೆ ಅವಳು ಈ ಕಡೆಗೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಲು.
ಹಾ, ಈಗ ಸಾಂಬಾರು ಬೇರೆ ಹೊಸದು ಕಲ್ಸ್ಕೊಟ್ಟಿದ್ದೀರಂತೆ.
ಹಾ, ಕಲ್ಸ್ಕೊಟ್ಟಿದೀವಿ, ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಮಾಡ್ತಾಳೆ.
ಹಾ. ಬೆಳಗ್ಗೆ ತಿಂದ್ವಿ, ಮಸ್ತಾಗಿತ್ತು.
ಚೆನ್ನಾಗಿತ್ತಾ? ಹಾ, ಗುಡ್.
ಏ ಅದ್ಭುತ. ಹಾ, ನಿಮ್ಮೂರ್ ಕಡೆ ಬರೋಣ, ನಿಮ್ಮ ತಿಂಡಿಗಳನ್ನ ತಿಳಿಸಿ ನಮ್ಗೆ.
ಹಾ, ಆಯ್ತು, ಬನ್ನಿ ಸರ್.
ಮಲೆನಾಡಿನ ತಿಂಡಿಗಳು ಅಲ್ವಾ?
ಆಯ್ತು ಸರ್, ಬನ್ನಿ.
ತುಂಬಾ ವೆರೈಟೀಸ್ ಇದೆ ಅಲ್ಲಿ.
ಹಾ, ಬನ್ನಿ, ತುಂಬಾ ವೆರೈಟೀಸ್ ಇದೆ.
ಹಾ.
ನಮ್ದು ಮಲೆನಾಡಿಂದ ನಮ್ ಶಿವಮೊಗ್ಗದ ಕಡೆನೇ ಬೇರೆ, ಈ ಕಡೆ ಉತ್ತರ ಕರ್ನಾಟಕದ ಕಡೆನೇ ಬೇರೆ ಅಲ್ಲ.
ಹಾ,
ಬನ್ನಿ, ಹೇಳ್ಕೊಡ್ತೀವಿ.
ನೀವು ಇವತ್ತು ಬಂದಿದ್ದು ಬಹಳ ಖುಷಿ ಆಯ್ತು ನನಗೆ.
ಇವರು ನಮ್ಮ ದೊಡ್ಡಕ್ಕ ಪ್ರೀತಿ
ಓಕೆ,
ನಮಸ್ಕಾರ ಸರ್.
ಹೊಸ್ಮನಿ ಅಂತೇಳಿ, ನಮ್ಮ ಮಾಮಾರು, ಅವ್ರ ಹಸ್ಬೆಂಡ್
ನಮಸ್ತೆ.
ಸರ್ ನಮಸ್ಕಾರ
ಕಾರವಾರದಲ್ಲಿ ಇರ್ತಾರ, ಜಾಬ್ ಮಾಡ್ತಿರ್ತಾರ.
ಹಾ, ಓಕೆ,
ಜಸ್ಟ್ ಇಲ್ಲಿ ಬಂದಿದ್ದು ಅವ್ರಿಗೂ ನಿಮ್ಗೆ ಭೇಟಿ ಆಗತ್ತಂತೇಳಿ ಭಾಳ.
ಖುಷಿ ಆಯ್ತು, ಖುಷಿ ಆಯ್ತು.
ಹಾ.
ಏನ್ ಕೆಲಸ ಮಾಡ್ತೀರಿ ಸರ್?
ಸರ್, ನಮ್ಮದು ಹೆಲ್ತ್ ಡಿಪಾರ್ಟ್ಮೆಂಟ್ ಸರ್.
ಹಾ.
ಇದು District Health and Family Welfare Office, ಇದು ಕಾರವಾರ ಸರ್.
ಹಾ, ಏನ್ ಅನ್ಸುತ್ತೆ?
ಚೆನ್ನಾಗಿರ್ತದೆ ಸರ್, ಚಲೋ ಅನಿಸ್ತೈತಿ.
ಹಾ, ಚಲೋ ಅನಿಸ್ತದೆ.
ಆಮೇಲೆ ನನಗೂ ಶುಗರ್ ಸ್ವಲ್ಪ ಇದು ಆಗ್ಲಿಕ್ಕಿತ್ತು, ಇದು ಬಾರ್ಡರ್ ಲೈನ್ ಮ್ಯಾಗ ಬಂದಿತ್ತು.
ಹಾ.
HbA1c test ಎಲ್ಲ ಮಾಡಿಸಿದ್ವಿ.
ಹ್ಮ್.
ಆಮೇಲೆ ನೋಡಿ ಸ್ವಲ್ಪ ಇದು ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೋಬೋದು ಇದು ಇತ್ತಂತ ಡಾಕ್ಟರ್ಸ್ ಹೇಳಿದರು. ಆಮೇಲೆ ಈಗ ಡೈಲಿ ಏನು ಮಾಡಿದ್ದೆ, ಇದನ್ನೇ ನಮ್ದು ಏನು ಪ್ರಾಡಕ್ಟ್ ಇತ್ತಲ್ಲ ಸರ್, ಸ್ಪೌಟ್ಸ್ ಆ್ಯಂಡ್ ನಟ್ಸ್, ಇದನ್ನೇ ಯೂಸ್ ಮಾಡ್ತಿದ್ವಿ. ಈಗ ಎಷ್ಟು ಒಂದು 3 ಮಂತ್ಸ್ ಆಗ್ಲಿಕ್ಕೆ ಬಂತು.
ಹ್ಮ್.
ಆಮೇಲೆ ಏನೂ ಇಲ್ಲ ಟೋಟಲಿ.
ಆರಾಮ.
ಹೌದು ಸರ್, ಹೌದು ಹೌದು.
ಅವ್ರ ಕೊಲೆಸ್ಟ್ರಾಲ್ ಲೆವೆಲು ಕಡಿಮೆ ಆಗ್ಯದ್ರಿ. ಟೆಸ್ಟ್ ಮಾಡಿದ್ವಿ, ಬಿಫೋರ್ ಟೆಸ್ಟ್ ಮಾಡಿದ್ವಿ. ಒಂದು 3 ಮಂತ್ಸ್ ಆದ್ಮೇಲೆ ಮತ್ತು ಟೆಸ್ಟ್ ಮಾಡಿದವಾಗ ತುಂಬಾ ಡಿಫ್ರೆನ್ಸ್ ಅನ್ನಿಸ್ತು ಅದಕ್ಕೆ ಇದಕ್ಕೆ.
ಲಿಪಿಡ್ ಪ್ರೊಫೈಲು ಮಾಡಿಸಿದ್ದೆ ಸರ್ ನಾನು.
ಹ್ಮ್ ಹ್ಮ್.
ಈಗ ನಮ್ಗೆ ಏನಾಗ್ತದೆ ಸರ್, ಇಬ್ರು ಜಾಬ್ ಹೋಲ್ಡರ್ಸ್ ಇರೋದ್ರಿಂದ ನಾನು PDO ಇದ್ದೇನೆ.
ನೀವೇನ್ ಮಾಡ್ತೀರಿ? ಓಕೆ, ಹಾ.
ಹೌದು, ಅದು ಏನು ನಾವು ಹೆಲ್ತ್ ಕಡೆ ಲಕ್ಷ್ಯ ಕೊಡ್ಲಿಕ್ಕೆ ಆಗುದಿಲ್ಲ. ಇದು ಒಂದು ಇತ್ತಲ್ಲ, ನಮ್ಮದೇ ಹೋಮ್ ಪ್ರಾಡಕ್ಟ್ ಇತ್ತಲ್ಲ, ಅದು ಯೂಸ್ ಮಾಡಿ ನೋಡೋಣ ಅಂತೇಳಿ ಯೂಸ್ ಮಾಡಿದ್ಮೇಲೆ ಅದು ಒಂಥರ ನಮ್ಗೆ ಬಾಕಿ ಏನು ಆಗ್ತದೆ ಇಲ್ಲ ಗೊತ್ತಾಗೋದಿಲ್ಲ, ಆದ್ರೆ ಎನರ್ಜೆಟಿಕ್ ಅನಿಸ್ತದೆ ಇಡೀ ದಿವಸ ನಾವು ತಗೊಳ್ಳೋದ್ರಿಂದ. ಸಂಜೆ ಬಂದ ತಕ್ಷಣ ಸುಸ್ತಾಗ್ಬಿಡ್ತದೆ ನಮ್ಗೆ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿ ಅದು ಮಾಡಿ. ಇದು ಬೆಳಗ್ಗೆ ತಗೊಳ್ಳೋದ್ರಿಂದ ಒಂಥರ ಏನೋ ಎನರ್ಜಿ ಫೀಲ್ ಆಗ್ತದೆ. ಇವ್ರದಂತೂ ರಿಸಲ್ಟ್ ನಮ್ಮ ಮನೆಯಲ್ಲೇ ಇದೆ, ಅದು ಟೆಸ್ಟ್ ಮಾಡಿದ್ದಿದೆ, ಅವ್ರದ್ದು ರಿಸಲ್ಟ್ ಕಡಿಮೆ ಆಗಿದೆ ಸರ್ ತುಂಬಾ.
ಹ್ಮ್ ಹ್ಮ್
ಫಸ್ಟಿಗೆ ಚಹಾದು ಕುಡಿತಿದ್ದೆ ಸರ್, ಇವಾಗ ಕಂಪ್ಲೀಟ್ಲಿ ಚಹಾ ಬಿಟ್ಟೆ
ಹ್ಮ್.
ಹಾ, ಬೆಳಗ್ಗೆ ಮಾರ್ನಿಂಗ್ ಚಾ ಕಂಪ್ಲೀಟ್ ಬಿಟ್ಬಿಟ್ಟಿದ್ದೇವೆ ನಾವೀಗ.
ಬಿಟ್ಟೈತಿ.
ಹೌದಾ?
ಇದರಿಂದ ಇದೇನು ಇದನ್ನ
ಫಸ್ಟ್ ಇದನ್ನ ತಿಂದು ತಗೊಂಡ್ಬಿಡ್ತೀರಿ?
ಹೌದು ಹೌದು ಸರ್.
ಕುಡಿದ್ ಬಿಡ್ತೇವೆ ಬೆಳಗ್ಗೆ ಎದ್ದ ತಕ್ಷಣನೇ ರೀ.
ಹ್ಮ್
ಅದಾದ್ಮೇಲೆ ನಾವು ಒಂದ್ 2 2 ಅವರ್ಸ್ ಕೆಲಸ ಅದ್ರಲ್ಲಿ ಹೋಗ್ಬಿಡ್ತೀವಲ್ಲ ಸರ್, ಅಷ್ಟರಲ್ಲೇ ಟಿಫಿನ್ ಟೈಮ್ ಆಗ್ಬಿಡ್ತದೆ ನಮ್ದು. ಟಿಫಿನ್ ಮಾಡಿ ಹೋಗ್ಬಿಡ್ತೀವಿ. ಟೀಗೆ ನಮ್ಗೆ ಬೇಕು ಅಂತ ಅನ್ಸೋದಿಲ್ಲ. ಆ ಮಧ್ಯೆ ಏನು ಇದು ಕುಡಿತೀವಲ್ಲ, ಕುಡಿದಾದ್ಮೇಲೆ 1-2 ಅವರ್ಸ್ ನಮ್ಗೆ ಅದು ಸಫಿಷಿಯೆಂಟ್ ಅನಿಸ್ಬಿಡ್ತದ.
ಹ್ಮ್
1-1.5 ಗ್ಲಾಸ್ ಕುಡಿದ್ವಿ ಅಂದ್ರೆ ಮತ್ತೇನ್ ಬೇಕು ಅನ್ಸೋದಿಲ್ಲ ಮಧ್ಯೆ.
ಹ್ಮ್
ಆಮೇಲೆ ಒಂದೇ ಸತಿ ಬ್ರೇಕ್ಫಾಸ್ಟ್ ಮಾಡಿ ಹೋಗ್ಬಿಡ್ತೀವಿ ಆಫೀಸಿಗೆ.
ಹ್ಮ್ ಹ್ಮ್.
ಹಂಗಾಗಿ ನಮ್ಗೆ ಒಂದು ಒಳ್ಳೆ ಪ್ರಾಡಕ್ಟ್ ಅನ್ನಿಸ್ತು ಇದು. ಅದು ಮತ್ತೆ ನಮ್ಮ ಮನೇದು ಅಂದ್ಕೊಳ್ಳಿ ತುಂಬಾ ಹೆಮ್ಮೆ ಆಗ್ತದೆ ಸರ್.
ಈಗ ನಿಮ್ಮವ್ರು ಏನು ಮೊದ್ಲಿಂದನೇ ಹಿಂಗೇನೆ ಅವ್ರಿಗೆ?
ಅವರು ಈಗಲ್ಲ ಸರ್, ನಾವೇನೂ ಅಲ್ಲ ಅವ್ರ ಮುಂದೆ, ಆ ರೀತಿ ಎನರ್ಜೆಟಿಕ್ ಅವರು.
ಹ್ಮ್
ಕೆಲಸ ಮಾಡೋದಾಗ್ಲಿ, ಐಡಿಯಾಸ್ ಆಗ್ಲಿ, ಬೇರೆ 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 ತರ ಅವ್ರು ಏನನ್ನೋ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್.
ಗಿಡ ಹಚ್ಚೋದು ತುಂಬಾ ಅವ್ರಿಗೆ ಗಾರ್ಡನಿಂಗ್ ಬಹಳ ಇಷ್ಟ, ಅದು ಮಾಡ್ತಿರ್ತಾರೆ. ಬಟ್ಟೆ ಹೊಲಿತಿದ್ರು, ಏನೇನೋ ಬ್ಯಾಗು ಅದು ಇದು ಈ ಥರ ಮ್ಯಾಟು, ಅವ್ರು ಯಾವಾಗಲೂ ಏನಾದ್ರು ಒಂದು ಇನ್ನೋವೇಟಿವ್ ಮಾಡ್ತಾನೆ ಇರ್ತಾರೆ ಅವರು.
ಖುಷಿ ಆಗುತ್ತೆ ಅವ್ರು ನೋಡಿದ್ರೆ.
ಹೌದು ಹೌದು.
ಅಂದ್ರೆ ಏನಾಗುತ್ತೆ, ಈ ಆ ಏಜ್ ಹೋಗಿದ್ದೇ ಗೊತ್ತಾಗಲ್ಲ ದಿವಸ.
ಇಲ್ಲ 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 ಸರ್, ಇಲ್ಲ.
ಹ್ಮ್
ಮತ್ತು ಕುತ್ಕೊಳ್ಳೋದಿಲ್ಲ. ಈಗ ಮನೆಯಲ್ಲಿ ಅವರೇ ಮಾಡೋದ್ರಿ ಕೆಲಸ ಎಲ್ಲ, ಮನೆಯಿಂದ ಕೆಲಸದವ್ರಿಲ್ಲ.
ಹ್ಮ್ ಹ್ಮ್
ಅಡಿಗೆ ಇರಲಿ, ಕ್ಲೀನಿಂಗ್ ಇರಲಿ, ಎಲ್ಲ ಅವರೇ ಮಾಡ್ಕೊಳ್ತಾರೆ.
ಹ್ಮ್ ಅತ್ತೆ ಸೊಸೆ ನೋಡಂತೂ ಬಹಳ ಖುಷಿ ಆಯ್ತು.
ಹೌದು.
ಇವ್ರು ನೋಡಿ ಏನ್ ಹೇಳ್ತೀರಿ?
ಈಗ ಅವ್ರು ನೋಡಿದ್ರು ಅವ್ರಿಗೆ ಇದಾಯ್ತು, ಅವ್ರಿಗೆ ಒಂದು ಮತ್ತೊಂದು ಇದು ಬಲ ಬಂದಂಗಾಯ್ತು.
ಹ್ಮ್
ಇಬ್ರು ಸೇರ್ಕೊಂಡು ಇದು ಒಂದು ಇಂಡಸ್ಟ್ರಿ ಮಾಡಿದಾರೆ ನೋಡಿ ಸರ್ ಅವರು.
ಹ್ಮ್ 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 ಹ್ಮ್
ತುಂಬಾ ಖುಷಿ ಆಗ್ತದೆ.
ನಂಬಿಕೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗೆ ಅಂದರೆ, ಇವ್ರ ಫ್ರೆಂಡ್ಸಿಗೆ, ಕೊಲೀಗ್ಸ್ಗೆಲ್ಲ ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಹ್ಮ್ ಹಾ, ಹಂಗೆ.
ಕಾರವಾರದಲ್ಲೂ ನಮ್ಮ ಪ್ರಾಡಕ್ಟ್ಸಿಗೆ ಅವೈಲೇಬಲ್, I mean ಇವ್ರ ಥ್ರೂ ಇಂದ ಸಿಗುತ್ತೆ ಅವ್ರ ಕೊಲೀಗ್ಸಿಗೆಲ್ಲ.
ಹೌದಾ?
ಹೌದೌದು, ಸುಮಾರಷ್ಟು ನಮ್ಮ ಫ್ರೆಂಡ್ಸ್ ಎಲ್ಲ
ಸೊ ಈ ರೀತಿ ನಮಗೆ
ಹಾ
ತರ್ಸ್ಕೊಳ್ತಾ ಇದ್ದಾರೆ ಸರ್.
ಹಾ
ನಾ ಇವರು ಬ್ಯುಸಿ ಇದ್ದವಾಗ ನಾಲ್ಕು ನನ್ನ ಕಡೆ ಇದ್ದಿದ್ದು ಕೊಟ್ಟಿರ್ತೇನೆ, ಕೆಲವೊಮ್ಮೆ ಇವ್ರು ಕಳ್ಸ್ಕೊಟ್ಟಿರ್ತಾರೆ.
ಹ್ಮ್
ಈ ರೀತಿ ಅದು ಅಲ್ಲಿ ಸ್ವಲ್ಪ ಮಾರ್ಕೆಟಿಂಗ್ ಇದೆ ಕಾರವಾರದಲ್ಲಿ ಕೂಡ.
ಹ್ಮ್ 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 ಮನೆಯಲ್ಲಿ ಇನ್ನೊಬ್ಬರಿಗೆ ಮಾದರಿ ಆಗ್ತಾರೆ ಅಕ್ಕಪಕ್ಕ ನೋಡಿದವ್ರಿಗೆ.
ಹ್ಮ್.
ಇಲ್ಲ ಅಂದ್ರೆ ಇಲ್ಲಿ ಕಟ್ಟಿ ಕೂತ್ಕೊಂಡು ಮಾತಾಡೋದ್ರಲ್ಲಿ ಏನಿದೆ, ಸೀರಿಯಲ್ ನೋಡೋದ್ರ ಟೈಮ್ ಪಾಸ್ ಮಾಡೋದ್ರಲ್ಲಿ ಏನಿದೆ ಅಲ್ವಾ?
ಹೌದು ಹೌದು. ಹಾ ಹೌದು. ಹ್ಮ್.
ಆದ್ರೆ ಹಿಂಗ ನಾವ್ ಎಲ್ಲಿ ಹೋದ್ರು ಬರೀ ಅತ್ತಿ ಸೊಸಿ ಜಗಳ ಕೇಳಿ ಸುಸ್ತಾಗ್ಬಿಟ್ಟಿ ನಾನಂತ. ಇವ್ರು ನೋಡಿ ಬಹಳ ಖುಷಿ ಆಯ್ತು ನನಗೆ.
ಅವ್ರು ಜಗಳ ಆಡ್ಲಿಕ್ಕೆ ಟೈಮ್ ಇಲ್ಲ ಸರ್. ಮೇನ್ ಅಂದ್ರೆ ನೀವು ಹಂಗೆ ತಿಳ್ಕೊಂಡು ಜಗಳ ಆಡ್ಲಿಕ್ಕೆ ಟೈಮ್ ಇಲ್ಲ ಅವ್ರಿಗೆ. ಎಷ್ಟು ಬ್ಯುಸಿ ಇದ್ದಾರೆ ಅಂದ್ರೆ ಫೋನಲ್ಲೂ ಸಿಗುದಿಲ್ಲ ಅವರು, ಅಷ್ಟು ಬ್ಯುಸಿ ಇದ್ದಾರೆ.
ಖುಷಿ ಆಯ್ತು. ಅದೇ.
ಅದೇ ನಮ್ಮ ಅತ್ತೆ ಸೊಸೆ ಅನ್ಯೋನ್ಯಕ್ಕೆ ಕಾರಣ ನಮ್ದು ಹೊಸಮನೆ ಗೃಹೋದ್ಯೋಗ.
ಹಾ,
because ಅದು ಹೇಳ್ತಾರಲ್ಲ,
ಎಲ್ಲಾರನ್ನೂ ಕೂಡ್ಸಿಟ್ಟದದು.
ಅಲ್ಲ.
ಎಲ್ಲಾರು ಅಂದರೆ ಬ್ಯುಸಿ ಇರುತ್ತೆ ಮೈಂಡ್ನ.
ಹೌದ್ರಿ, ಹೌದು.
ಹಾ
Empty mind is devil's workshop ಅಂತಾರಲ್ಲ, ಆ ರೀತಿ ಸುಮ್ ಕೂತಷ್ಟು ನಿನ್ನ ತಲೆಯಲ್ಲಿ ಹುಳ ಬಿಡ್ಕೊಂಡು ಏನೋ ಆಗುತ್ತೆ.
ಹಾ
ಅದ್ರ ಬದಲು ಈ ರೀತಿ ನಾವು ಕೆಲಸ ಮಾಡಿದ್ರೆ ಫುಲ್ ಇನ್ವಾಲ್ವ್ಮೆಂಟ್ ಇದ್ರೊಳಗೆ ಹೋಗ್ಬಿಡತ್ತೆ.
ಹಾ
ಸೊ ಬೇರೆದ್ರ ಬಗ್ಗೆ ವಿಚಾರನೆ ಬರೋದಿಲ್ಲ.
ಹ್ಮ್ ನಿಮ್ಮ ಮಗಳು ಇಷ್ಟು ಮಾತಾಡ್ತಿದ್ಲ ಮೊದ್ಲು?
ಇಲ್ಲ, ಇಷ್ಟೊಂದು ಮಾತೇ ಆಡ್ತಿರ್ಲಿಲ್ಲ.
ಇಲ್ಲ. ಹಾ, ಈಗ ಹೆಂಗ?
ಇಲ್ಲ ಇದಾರ ಅವ್ರ ಹಸ್ಬೆಂಡ್ ಇದಾರಲ್ಲ ಕೇಳಿ, ಇಷ್ಟೊಂದೆಲ್ಲ ಮಾತಾಡ್ತಿರ್ಲಿಲ್ಲ.
ಹಾ,
ಈ ಫೀಲ್ಡಿಗೆ ಇಳಿದ್ಮೇಲೆ ಈಗ ಮಾತು ತುಂಬಾ ಚೆನ್ನಾಗ್ ಮಾತು.
ಈಗ ಹಾ ಮಾತು.
ಅಂದ್ರೆ ಅವಳಿಗೆ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಆ ಮಾತು ಇರ್ಲೇಬೇಕು ಅವಳಿಗೆ.
ಹಾ, ಇವ್ರು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟವ್ರೆ.
ತುಂಬಾ ಚೆನ್ನಾಗ್ ಮಾತಾಡ್ತಾಳೆ. ಹಾ, ಅದಂತೂ 100%.
ನನಗಂತೂ ಮಾತಾಡ್ತಿದ್ಲು, ಬೈತಿದ್ಲು. ಈಗ ಮಾರ್ಕೆಟಿಂಗ್ ಟೈಪ್ ಮಾತಾಡ್ತಾಳ.
ಖುಷಿ ಆಯ್ತು. ಇಲ್ಲ, ಎಲ್ಲಾ ವ್ಯಾಪಾರಸ್ಥರಿಗೆ ಎಲ್ಲ ಆಮೇಲೆ ಫ್ಯಾಮಿಲಿ ಸಪೋರ್ಟ್ ಬೇಕು, ಒಳ್ಳೆ ಮನ್ಸುಗಳು ಬೇಕು, ಆಮೇಲೆ ಜನಗಳಿಗೆ ಒಳ್ಳೇದು ಕೊಡ್ತೀನಿ ಅನ್ನೋ ಮೈಂಡ್ ಇರ್ಬೇಕು.
Exactly, bigger intention is that sir.
ಹೌದು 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 ಹೌದು.
ಹಾ, ಬರೀ ಸುಮ್ಮನೆ ಏನೋ ಮಾಡಿದೆ
ನಾವು ಗುಡ್.
ಮಾಡ್ದೆ.
ಮಾರದೆ ದುಡ್ಡು ಬಂತು.
ಎಲ್ಲಕ್ಕಿಂತ ಫಸ್ಟ್ ಏನಂದ್ರೆ ಮನೆಯಲ್ಲಿ ಫುಲ್ ಹೆಣ್ಮಕ್ಳಿಗೆ ಸಪೋರ್ಟ್ ಇರ್ಬೇಕು.
ಹಾ
ಗಂಡ ಆಗ್ಲಿ, ಅತ್ತೆ ಆಗ್ಲಿ, ನಾದ್ನಿಯರಾಗ್ಲಿ, ತಾಯಿ ತಂದೆ ಪ್ರತಿಯೊಬ್ರದ್ದು ಎಲ್ಲರದ್ದು ಸಪೋರ್ಟ್ ಇರೋ ಹೊತ್ತಿಗೆ ಈ ದಿನ ಈ ಲೆವೆಲಿಗೆ ಬರಕ್ ಸಾಧ್ಯ ಆಗಿರೋದು.
ಹಾ ಹೌದು.
ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಯಜಮಾನ್ರದ್ದು
ಹಾ ಹಾ,
ಹ್ಮ್.
ಅವ್ರ ಸಪೋರ್ಟ್ ಇದೆ. ಅವ್ರು ನೀವು ಹೇಳ್ದಂಗೆ ಅವ್ರ ಬೆನ್ನೆಲುಬು ಇವ್ರ ಬೆನ್ನೆಲುಬು ಅವರು.
ಸೂಪರ್ ಅಲ್ಲ. ಹ್ಮ್, ಹೌದು, ಹೌದು. ಇಲ್ಲ ಅಂದ್ರೆ ಈಗ ಯಾರ್ರೀ ಬಾ ಅಮ್ಮ ನೌಕರಿ ಇದೆ ಆರಾಮಾಗಿ ಬೆಂಗಳೂರಾಗ ಮಾಡಿ, ಇದು ಯಾವ್ದು ಕತೆ, ಉತ್ತರ ಕರ್ನಾಟಕದ ಬಿಸಿಲು ಬೇರೆ ಜಾಸ್ತಿ ಅಂತ ಕರ್ಕೊಂಡು ಹೋಗೋರು ಇದ್ರು.
ಹಾ, ಇರ್ಬೋದಿತ್ತು. ಹೌದೌದು, ಇವರು ಇಷ್ಟು ರಿಸ್ಕ್ ತಗೊಳ್ಳೋ ಅವಶ್ಯಕತೆ ಇರ್ಲಿಲ್ಲ.
ಬಟ್ ಹಾ
ಸುಖವಾಗಿ ಹೆಂಗ ಸುಖವಾಗಿದ್ಲು ಅಲ್ಲೂ ಸುಖವಾಗಿರ್ತೀನಿ ಅಂತ ಇರ್ಬೋದಿತ್ತು.
ಹಾ
ಆದ್ರೆ ಪಾಪ ಇಲ್ಲಿ ಬಂದು ಒಂದು ನಾವು ಏನೋ ಒಂದ್ ಮಾಡ್ಬೇಕು, ಸಾಧಿಸ್ಬೇಕು ಅಂತ ಹೇಳಿ ನಿಂತಿದಾರಲ್ಲ, ಅದು ಹೆಚ್ಚು.
ಹಾ Great great great. ಹಾ ಹಾ ತಾಯಿ ಮಗಳು ಅನ್ನಂಗೆ ಇಲ್ಲಿ ನೋಡ್ರಿ, ಇವರು ಅಕ್ಕ ತಂಗಿಯರ್ ಇದ್ದಂಗೆ.
Thank you sir. ಅವರು ಭಾಳ ಶಿಸ್ತು ಸರ್, ವಾಕಿಂಗ್ ಎಲ್ಲ ಮಾಡ್ತಾರೆ.
ಇಲ್ಲ, ಸೊಸೆಗೂ ಹಾಗೆ ಅಂತಾರೆ.
ಹಾ ಹಾ
ನಮ್ ಸೊಸೆನೇ ಇದಾರೆ, ಸೊಸೆಗೆ ನೀವು ತಾಯಿ ಮಗಳ ಅಂತಾರೆ ಎಲ್ಲೋದ್ರು.
ಅದು ನೋಡ್ರಿ, ಅವರೆಲ್ಲ ಎನರ್ಜಿ ಫುಡ್ ತಿಂದು ಹಂಗಿದ್ದಾರೆ, ನಾವೆಲ್ಲ ಕಳ್ಕೊಂಡಿವಿ ಅಲ್ವಾ?
ಹಾಂ ಹೌದು, ಇವ್ರು ಮುದ್ದೆ ಮುದ್ದೆ ತಿಂತಾರೆ, ನಾವು ರೊಟ್ಟಿ ತಿಂತೀವಿ.
ಹಾ ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಸರ್, ಪ್ರವೀಣ್ ಅಂತ ಹೇಳ್ರಿ.
ತಾವೇನು ನೋಡ್ಕೋತೀರಿ ಸರ್?
ನಾ ಇಲ್ಲಿ ಮಾರ್ಕೆಟಿಂಗ ಸೇಲ್ಸ್ ನೋಡ್ಕೊತೀನಿ ಸರ್.
ಓಕೆ, ಹೇಗಿದೆ ಸರ್ ರೆಸ್ಪಾಂಡ್?
ಸುಳ್ಳು ಐತೆ ಸರ್.
ಹಾಂ
ಮತ್ತು ಈಗ ನಮ್ಮ ಹಳ್ಳ್ಯಾಗ ರೀ ನಾವು 3 ಜನ ಕೆಲಸ ಮಾಡ್ತೇವೆ ರೀ ಇಲ್ಲಿ.
ಹ್ಞೂ
3 ಜನ ಹಳ್ಳ್ಯಾಗು ನಾನು ಓದೋದು ಕೊಡ್ತೇನೆ ರೀ ನಮ್ಮ ಊರಾಗೂ ರೀ. ಹ್ಞೂ, ತೊಗೊಂತಾರೆ ರೀ.
ಹಳ್ಳಿಯಾಗ ತೊಗೊಂತಾರ?
ರಾಗಿ ಮಾಲ್ಟ್ ತೊಗೋತಾರೆ ರೀ, ಮತ್ತು ಇನ್ನೊಂದು ಅದು ಇದನ್ನು ತೊಗೋತಾರೆ ರೀ, ಮಿಲ್ಟ್ ಹೆಲ್ತ್ ಮಿಕ್ಸ್ ರೀ ತೊಗೋತಾರೆ ರೀ.
ಹಾಂ ಹಾಂ ಹ್ಞೂ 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 ಈಗ ಬೇಕಾದಷ್ಟು ಬ್ರ್ಯಾಂಡ್ ಅದಾವ್ರಿ, ಈ ನಮ್ಮ ಬ್ರ್ಯಾಂಡ್ ತೊಗೊಳ್ರಿ ಅಂತ ಹೆಂಗೆ ಹೇಳ್ತೀರಿ ನೀವು?
ಹ್ಞೂ ರೀ.
ಅದು ಹೇಗೆ ಹೆಂಗದು? ಹಾಂ
ನಾವು ಎಲ್ಲ ಏನೇನು ಮಾಡ್ತೀವಲ್ಲ ರೀ ಅದನ್ನೆಲ್ಲ ತಿಳಿಸಿ ಹೇಳ್ತೇವೆ ರೀ ಅವ್ರಿಗೆ.
ಹಾಂ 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 ಹಾಂ
ಕಾಳು ಸ್ವಚ್ಛ ಮಾಡಿ ತೊಳೆದ್ರಿ, ಆಮೇಲೆ ಅದನ್ನ ಮಿಷನಿಗೆ ಹಾಕಿ ಅದೆಲ್ಲ ನಾವು ಡಿಟೇಲ್ ಹೇಳಿರ್ರಿ ಅವ್ರಿಗೆ.
ಹಾಂ ಹಾಂ ಹೇಳಿ ಕೊಡ್ತೀರಿ?
ಹಾಂ, ಹೇಳಿ ಕೊಡ್ತೇವೆ ಸರ್.
ಹಾಂ ಹಾಂ, ಓಕೆ ಓಕೆ. ಹಾಂ, ಈಗ ಹಂಗಾಗಿ ಜಾಸ್ತಿ ಆಗಿದೆ ಈಗ.
ಜಾಸ್ತಿ ಆಗೈತೆ ಸರ್ ಮೊದ್ಲಿಗಿಂತ ರೀ.
ಓಕೆ, ಎಷ್ಟು ಕವರ್ ಮಾಡ್ತೀರಿ ನೀವು, ಎಲ್ಲೆಲ್ಲಿ ಓಡಾಡ್ತೀರಿ?
ಹುಬ್ಳಿ, ಧಾರವಾಡ ರೀ.
ಹಾಂ
ಉಳ್ದಿದ್ದೆಲ್ಲ ಅವು ಆನ್ಲೈನ್ ಮೇಲೆ ಇದು ಪೋಸ್ಟ್ ಮತ್ತು ಬೇರೆ ಬೇರೆ ಕಡೆಯಿಂದ ಕಳಿಸ್ತೇವೆ ಸರ್.
ಹಾಂ, ಅದು ಡೈಲಿ ಎಲ್ಲ ನೀವೇ ನೋಡ್ಕೊಳ್ಳೋದು, ಮಾರ್ಕೆಟಿಂಗ್ ಏನಿದೆ?
ಹಾಂ, ನಾವು ಹ್ಞೂ ರೀ.
ಹಾಂ ಹಾಂ
ಇವ್ರ ಮೈಲಾರ ಸಂಜು ಅಂತೇಳಿ ಪ್ಯಾಕಿಂಗ್ ಮಾಡಿ ಕೊಡ್ತಾರೆ ರೀ.
ಹಾಂ,
ಮೇಡಮ್ ಅವರೆಲ್ಲ ಪ್ರಿಂಟ್ ಗಿಂಟ್ ತೆಗೆದಿಟ್ಟಿರ್ತಾರೆ ರೀ.
ಓಕೆ.
ನಾವು ಹೋಗಿ ತೊಗೊಂಡು ಸಪ್ಲೈ ಮಾಡಿ ಬರ್ತೇನೆ ಸರ್.
ಹಾಂ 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 ಹಾಂ, ಹಂಗಾರೆ ಮೊದಲ್ಕಿಂತ ಜೋರಾಗೈತಿ ಈಗ.
ಜೋರಾಗೈತೆ ಸರ್, ಜೋರಾಗೈತೆ.
ಹಾಂ ಹಾಂ ಹಾಂ. ತಮ್ಮ ಹೆಸರು?
ಅದು ಸಂಜು ಅಂತ ರೀ.
ಹಾಂ, ಏನು ಓದಿರಿ?
PUC ರೀ.
PUC ಓದಿ ಇಲ್ಲಿಗೆ ಬಂದ್ರಿ.
ಹಾಂ, ಇಲ್ಲಿ
ಹಾಂ, ಹೇಳಿ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಚಲೋ ಐತ್ರಿ ಎಲ್ಲ ರೀ. ನಾವು ಫಸ್ಟ್ ಕೆಲ್ಸಕ್ಕೆ ಬಂದಿದ್ದೆ ಇಲ್ಲೇ ರೀ ನಾನು ರೀ.
ಹ್ಞೂ
ಇಲ್ಲಿ ಬಂದ ಮ್ಯಾಗ ನಂಗೆ ಅಷ್ಟೊಂದು ಏನು ಇಲ್ಲಿ ಮಾಹಿತಿ ಇದ್ದಿರ್ಕಿಲ್ಲ ರೀ.
ಹ್ಞೂ
ಸರ್ ಮತ್ತು ನಮ್ಮ ಮೇಡಮರೆಲ್ಲ ಸೇರಿ ನಂಗೆ ಹಿಂಗೆ ಮಾಡ್ಬೇಕಂತ ಹೇಳಿರಿ.
ಹ್ಞೂ
ಆಮೇಲೆ ಈಗೆಲ್ಲ ಬರ್ತೈತೆ ರೀ ನಂಗೂ ರೀ. ನಾವು ಮತ್ತು ಹಳ್ಳಿ ಹಳ್ಳಿ ಒಳಗೆಲ್ಲ ಇದನ್ನೆಲ್ಲ ಪ್ರಚಾರ ಮಾಡೇವ್ರಿ ಈಗ ರೀ.
ಹ್ಞೂ
ಮತ್ತು ಹೊರಗದು ಕೊಡಾಕ ನಾವು ಹೋಕ್ಕೀವಿ ರೀ, ಡೆಲಿವರಿ ಮಾಡಾಕದು ರೀ ಮಾಡಕ್ಕೆ ಹೋಕ್ಕೀವಿ ರೀ.
ಹ್ಞೂ
ಒಟ್ಟು ಚಲೋ ನಡ್ದೈತೆ ರೀ ಈಗ ಮೊದ್ಲಿಕ್ಕಿಂತ ರೀ.
ಜಾಸ್ತಿ ಯಾವ್ದು ಸೇಲ್ ಆಗುತ್ತೆ ನಿಮ್ಮ ಹತ್ರ?
ನಮ್ಮ ಕಡೆ ಮಿಲೆಟ್ ಅಂತ.
ಮಿಲೆಟ ಜಾಸ್ತಿ ಹೋಗುತ್ತೆ.
ಹಾಂ, ಮಿಲೆಟ್.
ಈಗ ಹೊಸದಾಗಿ ಖಾರ ಗೀರ ಎಲ್ಲ ಮಸ್ತ್ ಮಾಡ್ರಲ್ಲ ಅವು ಎಲ್ಲ?
ಅವು ಅದಾವೆ ರೀ.
ಹಾಂ
ಆದ್ರೆ ಈಗ ಅಷ್ಟೊಂದು ಇವು ಈಗಿಲ್ಲ ರೀ ಅವು ರೀ, ಪ್ರಚಾರ ಆಗಿಲ್ಲ ರೀ.
ಹಾಂ ಹಾಂ ಹಾಂ, ಚಲೋ ಆಗಲಿ.
ಅವು ಮುಂದೆ ಚಲೋ ಆಗಲಿ ಅಂತ. ಹಾಂ ರೀ.
ಆಗುತ್ತಗ ಮಾಡೋಣ, ಎಲ್ಲ ಒಟ್ಟು ಮನೆ ಮನೆಗೆ ತಲುಪ್ಸೋಣ.
ಹಾಂ ರೀ. ಹಾಂ, ತಲುಪ. ಹಾಂ ಸರ್.
ಹಾಂ, ನೀವು ಜೊತೆಗಿರಿ, ತಲುಪ್ಸೋಣ. Thank you brother. ಇಲ್ಲಿ ಅದ್ಭುತವಾದ ಒಂದಿಷ್ಟು ಫೋಟೋಗಳು ನೋಡ್ತಾ ಇದೀವಿ, ಇದ್ರ ಹೇಳಿ.
ಸರ್, ಈ ಫೋಟೋ ಇದೆಯಲ್ಲ, ಇದು ನಮ್ದು ಫ್ಯಾಕ್ಟ್ರಿ ಇನಾಗ್ರೇಷನ್ ಟೈಮಲ್ಲಿ ನಾವು ತಪೋವನ ಗುರುಜಿನ ಕರೆದಿದ್ವಿ, ಸ್ವಾಮೀಜಿನ.
ಹಾ,
ಸೊ ಅವ್ರು ಬಂದು ನಮ್ಮ ಫ್ಯಾಕ್ಟ್ರಿ ಇನಾಗ್ರೇಷನ್ ಮಾಡಿದ ಫೋಟೋ ಇದು.
ಓಕೆ, ಅದ್ಭುತ.
ಇದು 2022ನಲ್ಲಿ ಇದು ಮಾಡಿದ್ದಾರೆ ಇನಾಗ್ರೇಷನ್.
ಓಕೆ,
ಇದಿದೆಯಲ್ಲ ಸರ್, ಇದು 2023 ಅವಾಗ ಇದು ನಮ್ಮ ಯುನೆಸ್ಕೋ ಇಂದ ನಮ್ಮ ಭಾರತದ ಇದಾಗಿತ್ತು ನೋಡಿ, ಇಂಟರ್ನ್ಯಾಷನಲ್ ಮಿಲೆಟ್ ಫೇರ್ ಅಂತ, ಸಾರಿ ಇಂಟರ್ನ್ಯಾಷನಲ್ ಮಿಲೆಟ್ ಅಂತ ಘೋಷಣೆ ಆಗಿತ್ತು.
ಹಾ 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 ಹಾ
ಸೊ ಆ ಟೈಮಲ್ಲಿ ಇದೊಂದು ಸಂಘ ಸರ್, ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ.
ಹಾ ಹಾ.
ಆ ಸಂಘದವರು ಈ ನಮ್ಮ ಏರಿಯಾದಲ್ಲಿ ಯಾರ್ಯಾರು ಮಿಲೆಟ್ಸ್ದು ಪ್ರಮೋಟ್ ಮಾಡ್ತಿದ್ದಾರೆ, ಇನ್ನೋವೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತವ್ರನ್ನ ಗುರ್ತಿಸ್ಬಿಟ್ಟು ನಮಗೆ ಇನ್ವೈಟ್ ಮಾಡಿದ್ರು. ಸೊ ನಾವು ಅದರಲ್ಲಿ ಒಬ್ರು ಮುಖ್ಯಸ್ಥರು ಅಂತ ಹೇಳ್ಬಿಟ್ಟು ನಮಗೂ ಇನ್ವಿಟೇಷನ್ ಕೊಟ್ಟಿದ್ರು.
ವಾವ್.
ಅವಾಗ ನಮ್ಮ ಅಮ್ಮವ್ರು ಹೋಗ್ಬಿಟ್ಟು, ಇದು ಇವರಂತೂ ಫೇಮಸ್ ಗೊತ್ತೇ ಇದ್ದಾರೆ ಎಲ್ಲರಿಗೂ, ಮಿಲೆಟ್ ಮ್ಯಾನ್ ಇವರು, ಹೀಸ್ ಖಾದರ್ ವಲಿ ಅಂತ ಸರ್.
ಹಾ ಹಾಯ್. ಹೌದು, ಖಾದರ್. ಹಾ ಹಾ
ಇವ್ರ ಬಗ್ಗೆ ಅಂತೂ ನಾವು ಹೇಳೋದೇ ಅವಶ್ಯಕತೆ ಇಲ್ಲ.
ಹಾ.
ಸೊ ಅವ್ರ ಕಡೆಯಿಂದ ಸನ್ಮಾನ ಆಗಿತ್ತು ಇವ್ರದ್ದು ಸರ್.
ನಮಗ ಅಲ್ಲಿ ಗುರುತಿಸಿದವರು ಇವರು ಮಾಡಿಕರ್ತ ಇಲ್ಲಿ
ಹಾ, ಪುರುಷೋತ್ತಮ.
ಪುರುಷೋತ್ತಮ.
ಪುರುಷೋತ್ತಮ ಅವರು ಅಲ್ಲೇ ನಮ್ಗ ಇವರು ಈ ತರ ಮಿಲೆಟ್ದು ಕೆಲಸ ಮಾಡ್ತಾರ, ಅದ್ರಲ್ಲಿ ಅದರ ಏನಪ್ಪಾ ಒಂದು ಪ್ರಾಡಕ್ಟ್ ತಯಾರು ಮಾಡ್ತಾರಂತೇಳಿ ಅಲ್ಲಿ ಗುರುತಿಸಿ ಅಲ್ಲಿ MB Patil ಅಂತೇಳಿ ಒಬ್ಬರು ನಿರ್ವಾಹಕರಿದ್ರು, ಅವ್ರಿಗೆ ಹೇಳಿ ಅಲ್ಲಿ ಸ್ಟೇಜ್ ಮೇಲೆ ಕರ್ಸಿ ಖಾದರ್ ಅವರಿಂದ ನನಗೆ ಸನ್ಮಾನ ಮಾಡಿಸಿ, ಅದು ನನಗೆ ಕರೆ ಅಂತಂದ್ರೆ ಅಲ್ಲಿ ಕರೀತಾರಂತ ನನಗೆ ಐಡಿಯಾ ಇಲ್ರಿ.
ಹಾ. ಹ್ಮ್ ಹ್ಮ್.
ನಾ ಖಾದರ್ ಅವ್ರದ್ದು ಸ್ಪೀಚ್ ಕೇಳಾಕ್ ಹೋದಕ್ಕೆ ಅಲ್ಲಿ ಅವತ್ತ ಖಾದರ್ ಅವ್ರು ಬರ್ತಾರಲ್ಲ, ನಾನು ಖುಷಿಲೇ ಹೋಗಿದ್ದೀನಿ ರೀ ನಾನು.
ಹಾ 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 ಹಾ
ಏಕದಮ್ ನಾವು ಶಾರದಾ ಹೊಸಮನೆ ನಾರಾಯಣಪುರ ಅಂದ್ಕೂಡ್ಲೇನೆ ಕೈಕಾಲ ತಣ್ಣ ಹೊಡೆದಿದ್ರಿ ನನಗೆ. ಯಾಕಂದ್ರ ಆ ಒಂದು ಇದ್ರೊಳಗೆ ನಾ ಹೋದಕ್ಕೆಲ್ರಿ ಎಲ್ಲಿಯೂ.
ಹಾ. ಓಕೆ.
ಹಂಗಾಗಿ ಅದನ್ನು ಒಂದು ನನಗೊಂದು ಖುಷಿ ವಿಷಯ ಆಗಿತ್ರಿ ಅವತ್ತ.
ಹ್ಮ್. ಹಾ
ಖುಷಿಗೆ ಕಣ್ಣೀರೇ ಬಂತಂತ ಅನ್ಕೋರಿ ನೀವು.
ಹಾ.
ಸೊ ಅದೇ ಇಯರ್ 2023 ಇಯರ್ ಆಫ್ ಮಿಲೆಟ್ಸ್ ಅಂತ ಅನೌನ್ಸ್ ಆಗಿತ್ತಲ್ಲ, ಸೊ ಅವಾಗ ಬೆಂಗಳೂರಲ್ಲಿ ಸಹ ಇಂಟರ್ನ್ಯಾಷನಲ್ ಮಿಲೆಟ್ ಫೇರ್ ಅಂತ ನಡೆಸ್ತಾ ಇದ್ರು.
ಹ್ಮ್
ಸೊ ಅವಾಗ ನಾವು ಸಹ ಅದಕ್ಕೆ ಭಾಗಿಯಾಗಿದ್ವಿ, because ನಾವು ಸಹ ಮಿಲೆಟ್ ಪ್ರಾಡಕ್ಟ್ ಮಾಡ್ತಿದ್ವಲ್ಲ. ಸೊ ಅದ್ರದ್ದು ಒಂದು ಸಣ್ಣ ಪುಟ್ಟ ಇದು ಫೋಟೋಸು.
ಹ್ಮ್ ಹ್ಮ್
ಇವರು ಡೆಲ್ಲಿ ಮಿನಿಸ್ಟರ್ ಸರ್ ಇವರು. ನಾವು ಸ್ಟಾಲ್ ಹಾಕಿದ್ವಿ.
ಹ್ಮ್ ಹ್ಮ್.
ಸೊ ನಾನು ನಮ್ಮ ಮಮ್ಮಿ ನಿಂತ್ಕೊಂಡು ಇದು ಮಾಡ್ತಿದ್ವಿ ಅಂತ ಕಾರಣಕ್ಕೆ ನಮ್ಮ ಸ್ಟಾಲಿಗೂ ವಿಸಿಟ್ ಕೊಟ್ಟು ಪ್ರಾಡಕ್ಟ್ ಖರೀದಿ ಮಾಡ್ಕೊಂಡು ಹೋಗಿದ್ದಾರೆ ಅವರು.
ಖರೀದಿ ಮಾಡ್ಕೊಂಡು ಹೋದ್ರಿ ಅವ್ರು.
ಓಕೆ.
ಸೊ ಇದೆಲ್ಲ ಇಂಟರ್ನ್ಯಾಷನಲ್ ಬಯರ್ಸ್ ಎಲ್ಲ ಬಂದಿದ್ರು. ಸೊ ನಾವು ಎಲ್ಲ ಹೋಗಿ ಮಾತಾಡಿದ್ವಿ.
ಹ್ಮ್.
ಆಮೇಲೆ ಇದೆಲ್ಲ ಸ್ಟಾಲ್ ಇದು ನಮ್ಮ ಸ್ಟಾಲ್ ಹಾಕಿದ್ರು.
ಓಕೆ.
ಸೊ ಇದು ಮಿಲೆಟ್ ಒಂದು ಕೊಲಾಜ್ ಟೈಪ್ ಮಾಡಿದ್ವಿ ಸರ್.
ಇದು ಅರಮನೆ ಮೈದಾನದೊಳಗ ಅಂತಾರಾಷ್ಟ್ರೀಯ ಮಿಲೆಟ್ ಮೇಳ ಅಂತ ಮಾಡಿದ್ರು ನೋಡ್ರಿ, ಅಲ್ಲಿ ಒಂದು ಸ್ಟಾಲ್ ಹಾಕಿದ್ದೇವ್ರಿ ನಾವು.
ಹ್ಮ್ ಹ್ಮ್
ಇದಕ್ಕಿನ್ನ ಫಸ್ಟ್ ನಾವು ಕೃಷಿ ಮೇಳ, ನಮ್ಮ ಧಾರವಾಡದಲ್ಲಿ ಪ್ರತಿ ವರ್ಷ ಕೃಷಿ ಮೇಳ ಅಂತ ಬರುತ್ತೆ, ಅಲ್ಲಿ ಫಸ್ಟ್ ಸ್ಟಾಲ್ ಹಾಕಿದ್ ನಾವು.
ಹ್ಮ್ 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 ಹ್ಮ್.
ಅದು ಇದು ಸರ್, ಇದು ಧಾರವಾಡದಲ್ಲಿ ಕೃಷಿ
ಸರ್ ಮೆಲ್ಲ ಮೈಕ ಸರ್ಸ್ಬೋದು.
ಸೊ ಹಿಂಗೆ ಹೋಗೋದ್ರಿಂದ ನಿಮಗೆ ಪರಿಚಯ ಆಗುತ್ತೆ, ನಿಮ್ಮ ಪ್ರಾಡಕ್ಟ್ ಪರಿಚಯ ಆಗುತ್ತೆ.
ಮೇಳ ಅಂತ. ಹೌದೌದು, ಕರೆಕ್ಟ್. ಯಾಕಂದ್ರೆ ಫುಡ್ ಫಾಲೋವರ್ಸ್ ಅಂದ್ರೆ ಸುಮಾರು ಜನ ಗ್ರಾಹಕರು ಬರ್ತಾರೆ.
ಹ್ಮ್.
ಸೊ ಬಂದಾಗ ಈ ತರ ಸ್ಟಾಲ್ ಹಾಕಿದಾಗ ನಾವು ಅವ್ರಿಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಪರಿಚಯ ಮಾಡ್ಕೊಡ್ತೀವಿ. ಸೊ ಖರೀದಿ ಮಾಡ್ತಾರೆ.
ಓಕೆ. ಹ್ಮ್
ಸೊ ಇದು ಫಸ್ಟ್ ನಮ್ದು ಸ್ಟಾಲ್ ಇದು ಧಾರವಾಡದಲ್ಲಿ ಕೃಷಿ ಮೇಳ.
ಹ್ಮ್. ಹಾಂ.
ಆಮೇಲೆ ಇದು ನಮ್ಮ ಪರಮ್ ಸರ್ ಬಂದಿದ್ರು.
ಓಕೆ.
ಸೊ ಅದೊಂದು ಖುಷಿಗೆ, ಇದು ನಮ್ದು ಡಿಜಿಟಲ್ ಪ್ರಮೋಷನ್ ಫಸ್ಟ್ ಅಂತ ಇದನ್ನು ಖುಷಿಯಾಗಿ ಹಾಕ್ಸ್ಕೊಂಡಿದ್ವಿ ಸರ್.
ಹಾಂ, ನಮ್ಮ ಕಲಾ ಮಾಧ್ಯಮ. ಹಾಂ. Super super.
Yes sir.
ನಾವ್ ಮೊದಲು ಸ್ಟಾಲ್ ಹಾಕ್ಬೇಕಂದ್ರಿ ಸರ್, ಈಗ ನಾವು ಏನೇನ್ ಮಾಡ್ತೀವಿ ಏನೇನ್ ಉಪಯೋಗಿಸ್ತೀವಿ ಅಂತ ಹೇಳಿ ಇಲ್ಲೆಲ್ಲ ಇಟ್ಟಿರ್ತೀವಿ ನೋಡ್ರಿ, ಜನಕ್ಕೆ ಗೊತ್ತಾಗ್ಬೇಕಲ್ರಿ ಇದು.
ಹಾಂ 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 ಹಾಂ.
ಆ ಥರ
ತೋರ್ಸ್ಕೊಳೋದು.
ಓಕೆ. ಹಾಂ.
ಸೊ ಅಲ್ಲಿ ಬರ್ತಿದ್ರು, ಜಾಸ್ತಿ ರೈತರು ಬರ್ತಿದ್ರು.
ಹಾಂ
ಸೊ ಅವ್ರುಗಳಿಗೆ ಕಾಳು ನೋಡ್ಬಿಟ್ಟು ಇಷ್ಟು ಒಳ್ಳೆ ಕ್ವಾಲಿಟಿ ನಮಗೆ ಕಾಳೇ ಕೊಡಿ ಅಂತ ಕೇಳ್ತಿದ್ರು.
ಕಾಳು ಕೊಡ್ತೀರಾ ಅಂತ ಕೇಳ್ತಿದ್ರಿ ಮಾರಾಕ.
ಹಾಂ, ಹಾಂ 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 ಹಾಂ.
ಹ್ಮ್
ಆಮೇಲೆ ನೀವು ತಗೊಳ್ತೀರಾ ಅಂತ ನಮಗೂ ಆಫರ್ಸ್ ಎಲ್ಲ ಬರ್ತಾ ಇತ್ತು.
ಓಕೆ. ಹಾಂ, ಹಂಗೆ ಕನೆಕ್ಟ್ ಆಗುತ್ತೆ.
ತುಂಬಾ ಹೆಲ್ಪ್ ಆಗುತ್ತೆ.
ಅಂದರೆ ಹೊಸದಾಗಿ
ಹೌದು,
ಹ್ಮ್
ಬಿಸ್ನೆಸ್ ಮಾಡೋರು ನಿಮ್ಮಂಗೆ ಅದನ್ನ ಬಿಸ್ನೆಸ್ ಮಾಡಿದ್ರೆ ಮುಂದೆ ಅನುಕೂಲ ಆಗುತ್ತೆ.
ಕರೆಕ್ಟ್ ಕರೆಕ್ಟ್. ಸ್ಟಾಲ್ಗಳೆಲ್ಲ ಹಾಕಿದ್ರೆ ಈಸಿಯಾಗಿ ಮಾರ್ಕೆಟಿಂಗ್ ಮಾಡ್ಬೋದು.
ಓಕೆ, ಅದ್ಭುತ.
ಹ್ಞೂ ಸರ್.
ಮತ್ತ್ ಧಾರವಾಡದಾಗಿನ ಅಂಗಡಿಕಾರರು ನಮಗ್ ಭಾಳ ಹೆಲ್ಪ್ ಮಾಡ್ಯಾರ ಮೊದ್ಲೆ.
ಹ್ಞೂ
ಹ್ಮ್ ಹ್ಮ್ ಹಾ ರೀ.
ನಾವೊಂದು ಫಸ್ಟ್ ಸ್ಟೆಪ್ಪೇ ಅದು, ಧಾರವಾಡ ಅಂಗಡಿಗೆ ಹೋಗಿದ್ ನಾವು.
ಮತ್ತೆ ನಾವು ಯಾವ ಅಂಗಡಿ ಒಳಗ ನಮ್ದು ಪ್ರಾಡಕ್ಟ್ ಇತ್ತಲ್ರಿ, ಅಲ್ಲೇ ನಾವು ಗಂಜಿ ಮಾಡ್ಕೊಂಡು ಒಂದು ಬಿಸಿ ಬಾಕ್ಸ್ನಾಗ ಹಾಕೊಂಡು ಆ ಬಂದವರಿಗೆ ನಮ್ ತಗೊಳ್ಳೇ ಬಿಡ್ಲಿ ಅವರು, ಅಲ್ಲಿ ಅಂಗಡಿಗೆ ಗ್ರಾಹಕರು ಬರ್ತಾರಲ್ರಿ,
ಫ್ಲಾಸ್ಕ್.
ಹ್ಞೂ
ಅವ್ರಿಗೆ ಟೇಸ್ಟಿ ಕೊಡುದ್ರಿ ಕಪ್ನ್ಯಾಗ ಹಾಕಿ.
ಹ್ಞೂ ಹಾಂ.
ಇಲ್ಲಿ KCD park,
ಹಂಗ ಪ್ರಚಾರ ಮಾಡೀವ್ರಿ ಫಸ್ಟಿಗೆ.
ಇಲ್ಲಿ ನಮ್ KCD park ಅಂತ ಇದೆ, ಅಲ್ಲಿ ಬೆಳಗ್ಗೆ ಬೆಳಗ್ಗೆ ಮುಂಚೆನೆ ಎಲ್ಲಾರು ವಾಕಿಂಗ್ ಬರ್ತಾರೆ.
ಹ್ಞೂ
ಸೊ ನಾನು ನಮ್ಮ ಹಸ್ಬೆಂಡು ನಾವೆಲ್ಲರೂ ಕಾರಲ್ಲಿ ಇದು ಮಮ್ಮಿ ರೆಡಿ ಮಾಡ್ಕೊಡ್ತಿದ್ರು ಗಂಜಿನ, ಅದ್ ತಗೊಂಡೋಗಿ ಅಲ್ಲಿ ಬರ್ತಿದ್ರಲ್ಲ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಅವ್ರಿಗೆ ಒಂದು ಟೇಸ್ಟ್ ಕೊಡೋ ಸ್ಯಾಂಪಲ್, ಖರೀದಿ ಮಾಡ್ಬಿಡಿ ಟೇಸ್ಟ್ ನೋಡಿ ಅಂತ.
ಬರೇ ಟೇಸ್ಟ್ ನೋಡುದ್ರಿ.
ಟೇಸ್ಟ್ ನೋಡ್ಬೇಕಾದಾಗ ನಾವು ಅದ್ರದ್ದು ಹೆಲ್ತ್ ಬೆನಿಫಿಟ್ಸ್ ಹೇಳ್ತಾ ಹೋದ್ವಿ.
ಹ್ಞೂ
ಸೊ ಅವಾಗ ಅವರಿಗೆ ಇಂಟ್ರೆಸ್ಟ್ ಮೂಡಿ ಈಗ ಅವರು ನಮ್ಮ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ.
ಓಕೆ.
ಹ್ಮ್
ಸೊ ಈ ರೀತಿ ಎಲ್ಲ ನಾವು ಕಷ್ಟಪಟ್ಟು ಹಂತ ಹಂತವಾಗಿ ಬಂದಿದ್ದೀವಿ.
ಹ್ಮ್
ಇವಾಗ ವಿದೇಶಕ್ಕೆ ತಲುಪಿದ್ದೀವಿ. ಇವತ್ತು ದುಡ್ಡು ಎಲ್ಲ ಕಡೆ ಇದೆ ರೀ, ಆರೋಗ್ಯ ಇಲ್ಲ,
ಹ್ಮ್
ಹೌದೌದು
ಮಾಡ್ಕೊಡೋರಿಲ್ಲ.
ಹ್ಮ್
ಹೌದೌದು
ಮತ್ತಿನ್ಯಾರು ನಿಮ್ಮಂಥವ್ರೇ ತಾಯಿ ತಂದೆಂದ್ರೆ ಈಗ, ಹೌದಲ್ಲ?
ಅದೇ ರೀ. ಹ್ಮ್
ಹೌದೌದು.
ಹಾ ಹಾ, ನಡೀತದೆ, ಆಗ್ಲಿ, ಆಗತ್ತೆ ಬರ್ರಿ.
ನಿಮ್ಮ ಆಶೀರ್ವಾದ ಹಾಗೆ ಆಗಿ ಬಾಯಾರಿಕೆ.
ಅಯ್ಯೋ ದೇವರು, ತಾಯಿ ಆಶೀರ್ವಾದ ಅಲ್ವಮ್ಮ?
ಹಾ ರೀ.
ಬರ್ರಿ.
ಹ್ಮ್
ನಮಸ್ತೆ.
ಏನ್ ತಮ್ಮ ಹೆಸರು?
Adya.
ಅದ್ಯಾ, ನೀವು ಇದ್ರ ಓನರಾ? ಓಕೆ. ಹಾ, ಏನ್ ಓದ್ತಿದ್ದೀರಿ?
First standard.
ಯಾವ ಸಾಲಿ?
Podar Palaks Podar Learn School.
ಹೌದಾ, ಓಕೆ. ಇದೇನಿದೆ ಎಲ್ಲ ಮಿಲೆಟ್ಸಾ? ಏನಿದೆ ಹೇಳು ನೀನ್ ಕುಡಿ.
Millet ragi malt.
ಹಾ
ಉಂಡಿ ಕಲಿಯೋದು.
ಹಾ ಹಾ, ಓಕೆ.
ಉಂಡಿಗಳು, ಚಾಕ್ಲೇಟ್
ಹಾ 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 ಹಾ
ಚಾಕ್ಲೇಟ್ ಉಂಡಿ.
ಮಿಲೆಟ್ ಕಾಳುಗಳು.
ರಾಗಿ ಮಾಲ್ಟ್.
ಹಾ. ಇವೆಲ್ಲ ನೀವು ಡೈಲಿ ಯೂಸ್ ಮಾಡ್ತೀರಿ?
ಒಂದಿನ ಬಿಟ್ಟು ಒಂದಿನ.
ಹಾ, ಒಂದಿನ ಬಿಟ್ಟು ಒಂದಿನ.
ಒಂದಿನ ಬಿಟ್ಟು ಒಂದಿನ.
ಯಪ್ಪ, ಒಂದಿನ ಬಿಟ್ಟು ಒಂದು ತಿಂದ್ರೇನೆ ಹಿಂಗಿದ್ದೀರಿ, ಇನ್ನು ದಿವಸ ತಿಂದ್ರೆ ಹೆಂಗಪ್ಪ? ಇವರು ಬ್ರದರ್ ಸಾಹೇಬ್ರೆ, ಮಾಲಕ್ರೆ, ಇಲ್ಲಿ ನೋಡ್ರಿಲ್ಲೇ ಮರ, ನಮಸ್ತೆ.
ಇವರು ಮಾಲಕರು ನೋಡಿ. ನಮಸ್ಕಾರ ನಮಸ್ಕಾರ ಮಾಡಪ್ಪ, ನಮಸ್ಕಾರ.
ನೀವು ಮಾಲಕ? ಅಯ್ಯೋ, ಸೂಪರ್ ಸೂಪರ್ ಕಣ. ಹಾ
ನಿನ್ನ ಹೆಸರು ಹೇಳಪ್ಪ, ಹೆಸರು ಹೇಳು.
ಹಾ,
ಶಿವಾಜ್.
ಶಿವಾಜಿ, ಶಿವಾನ್ಸ್, ಶಿವಾನ್ಸ್, ಓಕೆ.
ಶಿವಾನ್ಸ್, ಶಿವಾನ್, ಶಿವಾನ್ಸ್ ಹೊಸಮನಿ ಹೇಳಪ್ಪ.
ಹಾ ಹಾ ಹಾ, ಹೊಸಮನಿ ಮುಂದಿನ ಶಿವಾನ್ಸ್ ಹೊಸಮನಿ.
ಮನಿ.
ಹಾ, ಮುಂದಿನ ಕುಡಿ ರೆಡಿ ಆಗ್ಯಾರ ಸರ್, ನೀವೇನು ಚಿಂತೆ ಮಾಡೋಕ್ಕಾಗಿಲ್ಲ, ಇವರಿಬ್ಬರೇ ಸಾಕೀಗ. ಹಾ, ನಿಮ್ದು ಕರ್ನಾಟಕ, ಅವ್ರು ಇಡೀ ಭಾರತಕ್ಕೆ ತೊಗೊಂಡೋಗ್ತಾರೆ ಇದನ್ನ. ಹಾ, ಓಕೆ.